ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ಸುಮ್ಮನೆ ತಿನ್ನೋರ್ಗತೆ ಬೆಕ್ಕು ಉಪ್ಪಿನ ಬಂಗ್ಲ ನೋಡ್ರಿ, ಎಳ್ಕೊಂಬಂದು ಇಲ್ಲಿ ಬಿಟ್ಟು ಹೋತು. ನಸ್ರಿನ್ ಫೋನ್ ಹಚ್ಚಾರ್ರಿ. ಹಲೋ, ಹಾಂ ನಸ್ರೇನ್ ರೀ. ಇದು ಹೊಂಟ್ರಂತ್ರಿ ಅವ್ರು, ಸಿಗ್ನಲ್ ಹೊಂಟ್ರಂತ್ರಿ. ಇದು ಮನೆ ಓಪ್ನಿಂಗ್ ಹೇಳಕ್ಕೆ ಅವ್ರು ಚಿಗವ್ರು ಅದಾರ ಅಲ್ಲಿ. ಇವು ನಿನ್ನೆಲ್ಲ ಈ ಕಡೆ ನರಗುಂದ ಅದೆಲ್ಲ ಕೊಟ್ಟು ಬಂದಾರೆ. ಹಾರಿಗಿರಿ ನಮ್ಮೂರು ಸಮೀಪ ಮಠ ಹೋಗ್ಯಾರ. ಆದ್ರೆ ನಮ್ಮೂರು ಮತ್ತೆ ದೂರ ಆಗತ್ತೆ ರೀ ಭಾಳ. ಅದಕ್ಕೆ ಫೋನ್ ಮಾಡಿ ಹೇಳೋಣ ಅಂತ ಬಾರವಾ ಅಂತಂದು ಹೇಳಿದಾರೆ ಈಕಿಗೆ. ಮತ್ತು ಈಗ ಉಳ್ಳಾಗಡ್ಡಿ ಇಲ್ಲ ಅಂತ ಯಾರೇ ಸಿಟಿಗೆ ಹಾಕತ್ ಬಿಟ್ರ ಅಮ್ಮ, ಉಳ್ಳಾಗಡ್ಡಿ ಇಲ್ಲ ಅಂತ ಹೇಳಿ ನಿನ್ನೆ ತೊಗೊಂಬಂದೇ ಇಲ್ಲ ನೀನು ಅಂತೇಳಿ. ನಿನ್ನ ನಳ ಒಂದು ಬಂತು, ಹಂಗಾಗಿ ನಂಗೆ ತರಕಾರಿಗೆ ಹೋಗಕ್ಕೆ ಅಲ್ಲೇ ಅಷ್ಟು ಸಲ ಅಡ್ಡಾಡಿ ಬಿಡ್ರಿಪ್ಪ, ನಂಗೆ ನೆನಪಾಗಿಲ್ಲ. ಈಗ ಕುತ್ಕೊಂಡ್ಬಿಟ್ರಿ ಆಕಿ, ಯಾಕಮ್ಮ ಕುಂತಿಯಲ್ಲ ಅಂತ ಅಂತಿ ಬೇಕತ್ತಾಡ್ರ. ನನಗೆ ಉಳ್ಳಾಗಡ್ಡಿ ಇಲ್ಲ ಅಂತಂದು ಹೇಳಿದ್ರೆ ಉಳ್ಳಾಗಡ್ಡಿ ತೊಗೊಂಬಂದಿಲ್ಲ, ಮತ್ತೆ ಕುಂತಿಯಲ್ಲ ಅಂತ ಕೇಳ್ತೀಯಲ್ಲ ಅಂತಂದು. ಅದಕ್ಕೆ ಈಗ APMCಗೆ ಹೋಗಿ ಬರ್ತೀನಿ ರೀ. ನಮ್ಮ ಮನೆಯವ್ರು ಫೋನ್ ಹಚ್ಚೀನಿ ಈಗ, ಹೋಗಂಬರಿಪ್ಪ ಅಂತ ಹೇಳಂದು. ಇಲ್ಲಿ 70 60 ಹಿಂಗೆ ಆಗ್ಬಿಟ್ಟವ್ರು ಉಳ್ಳಾಗಡ್ಡಿ. ಅಲ್ಲಿ ಆದ್ರೆ ಒಂದು ಸ್ವಲ್ಪ ಸಸ್ತ ಅದ. ಹಾಗಾಗಿ ಏನು ಗಾಡಿ ಇತ್ತಂದ್ರೆ ಹಿಂಗೋ ಹಿಂಗೋ ವಾಪಸ್ ಬಂದ್ಬಿಡ್ತೀವಿ. ಹೋಗಿ ತೊಗೊಂಬರ್ತೀನಿ ಉಳ್ಳಾಗಡ್ಡಿ. ಮತ್ತು ಏನರ ತರಕಾರಿ ಅದು ಸಸ್ತ ಇತ್ತಂದ್ರೆ ತೊಗೊಂಬಂದ್ರೆ ಆತು. ಅದು ಸೋಮವಾರ ಆಗಿತ್ತಂದ್ರೆ ರಜೆ ಐತೆ ನೋಡಿ. ಇವತ್ತು ಯಾವ ವಾರಪ್ಪ ಇವತ್ತು? ಇವತ್ತು ಶುಕ್ರವಾರ. ಇವತ್ತು ಇದೈತಿ ಇರ್ತೈತಿ. ಹೋಗಿ ಬರ್ತೀವಿ ಈಗ APMCಗೆ. ಇವಾಗ APMCಗೆ ಹೋಗ್ಬೇಕು ಹೇಳ್ರಿ. ಇದನ್ನ ಗಾಡಿ ಬಂದಿದ್ದ ಇಟ್ಕೊಂಡ ಕುತ್ಕೊಂಡ್ಬಿಡ್ತಾರೆ. ನಾವು ಚಾಲು ಮಾಡಿಸಿದ ಮೇಲೆ ಚಲೋ ಆಗೋದು ಗಾಡಿ, ನಮಗೆ ಬೇಕಾಗಿರುತ್ತಲ್ರಿ. ಮತ್ತೆ APMC ಬಂದ್ವಿ ನೋಡ್ರಿ. ನಮ್ಮೂರು APMC ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿಪ್ಪ. ಇಲ್ಲಿ ಬಂದು ಉಳ್ಳಾಗಡ್ಡಿ ತೊಗೊಂಡಿವ್ರಿಪ್ಪ. ಇವು 25 ರೂಪಾಯಿ ಕೆಜಿ ಅಂತ ಉಳ್ಳಾಗಡ್ಡಿ. ಒಂದು 10 ಕೆಜಿ ತೊಗೊಂಡಿವ್ರಿ ಇವನ್ನ. ಇಲ್ಲಿ ನೋಡ್ರಿಪ್ಪ, ಸಬ್ಸ್ಕ್ರೈಬರ್ ಅಂತ್ರಿ. ನಾ ಹೋಗಾಕತ್ತೀನಿ, ನನಗೆ ಹೋಗಾಕ ಬಿಡಲ್ರಿ ಇವ್ರು, ಅಷ್ಟು ಕರೆ ಆತಾರಿ. ಬರ್ರಿ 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 ಅಂತ ಅಂದ ಅವ್ರ ಮನೆಯವರು.
ಇಲ್ರಿ, ಮತ್ತೆ ಹೇಳಿದ್ರೆ ಹಿಂಗೈತಿ ನಿಮ್ದು.
ಹಾಂ ರೀ, ಗಾಡಿ ಬರ. ಹಾಂ, ಇಲ್ಲಿ ನೋಡ್ರಿ, ಚಾಚಾರು ಕರೆದು ನಮ್ದು ವಿಡಿಯೋ ತೊಗೋರಿ, ನಮ್ದು ಯೂಟ್ಯೂಬ್ ಹಾಕ್ರಿ ಅಂತ ಅಂದ ಕರೆದು ವಿಡಿಯೋ ಮಾಡ್ಸ್ಕೊತಾರ್ರಿ. ನಾನು ಮೆಂತೆ ತೊಗೊಂಬಂದಿರಿ ಅಲ್ಲಿ ಫಸ್ಟಿಗೆ ಅಂತ ತೊಗೊಂಡೇರಿ ನಾನು. ತೊಗೊಂಡು ಇದು ಮಾಡಿದ್ರಿ. ಓ ರೀ, ಅಯ್ಯೋ ಎಲ್ಲ ತೊಗೊಂಡಿನಿ ತಗೋರಿ. ಇಲ್ಲಿ ಟೊಮೆಟೊ ನೋಡ್ರಿ, 50 ರೂಪಾಯಿಗೆ ಒಂದು ಬುಟ್ಟಿ ಅಂತ್ರಿ. ಒಂದು ಬುಟ್ಟಿ ತೊಗೊಂಡಿರಿ. ಇದು ಟೊಮೆಟೊ ಆದ್ರೆ ತೊಗೊಂಡಿರಿ. ಇಲ್ಲಿ ಮತ್ತೆ ಕರ್ಯಾಕತ್ತಾರಿಪ್ಪ ನಮ್ಮ ಚಾಚಾ ಅವರು. ಏನ್ರಿ ಅವ್ರದ್ದು ತೊಗೊಂಡು ನೋಡ್ರಿ. ಅದಕ್ಕೆ ರೀ ನಮ್ಮ ಚಾಚಾ ಅವ್ರು ಮತ್ತೆ ಕರ್ಯಾಕತ್ರಿ ಅಂತ ಹೇಳಂದ್ರಿ. ನಾಳೆ ಬರುತ್ತೆ 8 ಗಂಟೆಗೆ ರೀ. 8 ಗಂಟೆಗೆ ಅದ್ರಾಗ ಬರುತ್ತೆ ನೋಡ್ರಿ. ಇದು ಯೂಟ್ಯೂಬ್ ರೀ, ಯೂಟ್ಯೂಬ್ ರೀ. ನಾವು ಇದೆಲ್ಲ ವಿಡಿಯೋ ಮಾಡಿದ್ದು ನಾಳೆ ಬೆಳಿಗ್ಗೆ 8 ಗಂಟೆಗೆ ಬರ್ತೈತ್ರಿ. ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ಹಾಂ ರೀ. ಇಲ್ಲ ಇಲ್ಲ ರೀ, ಇಲ್ಲ ರೀ, ಸುಮ್ಮನೆ ಫ್ಯಾಮ್ಲಿದ್ರಿ. ಮನೆ ಒಳಗೆ ಏನು ಮಾಡ್ತೀವಿ ಕೆಲಸ ಅದನ್ನ ಮಾಡೋದು ಹಾಕೋದು. ಇವಾಗ APMC ಬಂದ್ವಿ, APMC ತೊಗೊಂಡಿವ್ರಿ ಹಿಂಗ್ರಿ.
तुम्हें क्या करना है?
हमें क्या नहीं, घर में रहता है। हाँ।
क्या मर क्या क्या क्या?
यहाँ चुनकल जी, साई नगर में रहता है मैं, बी पतिंदर का पास। हाँ, सब जने का भी लेता है हमें। हाँ जी।
टीचर है क्या?
ಅಲ್ಲಿ ಆಲೂಗಡ್ಡೆ ತೊಗೊಂಡಿರಿ, ಗಜ್ರಿ ತೊಗೊಂಡಿವಿ, ಮತ್ತು ಸೌತೆಕಾಯಿ ಬೇಕಾಗಿತ್ತು. ಸೌತೆಕಾಯಿ ತೊಗೊಳಕತ್ತೀನಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಇಲ್ಲಿ ಮಸ್ತ್ ಇತ್ತು ನೋಡ್ರಿ.
ಮುಗೀತ್ರಿ ನಮ್ಮ ತರಕಾರಿ, ಹೋಗನ್ರಿ ಮನೆ. ಬಂದಿರಿ ನಾವು ಮನೆಗೆ. ನನ್ನ ಮಗ ಲೆಕ್ಕ ಮಾಡಿದ್ರಿ ಎಷ್ಟೆಷ್ಟು ತೊಗೊಂಬಂದಿವ ಅಂತ ಅಂದು. ಎಷ್ಟು ಆತ?
470.
ಹಾಂ, 470 ರೂಪಾಯಿ ಆತಂತ ನೋಡ್ರಿ ಎಲ್ಲ ಕುಡಿಸಿ. ಆಲೂಗಡ್ಡೆನೂ ಸಸ್ತಾಗಿ ನೋಡಮ್ಮ ಈಗ 50 ರೂಪಾಯಿಗೆ 2 ಕೆಜಿ. ಇವ ಎರಡು ದುಬಾರಿ ಆಗಿದ್ವು ಅಂದ್ರಿ ಈಗ ಸದ್ಯಕ್ಕೆ ರೀ.
ಚಲೋ ಆತು. ಅವು ತಗೋಬಾರ್ದಾಗಿತ್ತು, ಅವು ಎರಡು ಬಿಟ್ಟು ಬಿಡ್ಬೇಕಾಯ್ತು.
ಅದು 40 ರೂಪಾಯಿ, ಅದು 40 ರೂಪಾಯಿ ರೀ. ಅಮ್ಮ ಬೇಕತ್ರ ಅವನೇ ತೊಗೊಂಬರಕ್ಕೆ ಹೋಗ್ಬೇಕಂತೇಳಿ ಅಂದ್ರಿ. ತೊಗೊಂಬಂದು ನೋಡಮ್ಮ ನಾನು ಹುಡುಗರು ಯಾವ ಅವ್ನ 2.5 ಕೆಜಿ ಹಿಂಗೆ ತೊಗೋಬೇಕಂದ್ರಿ.
ಚೌಳಿಕಾಯಿ
ನಾವು ಆ ಕಡೆ ಹೋಗ್ಲಿಲ್ಲ ರೀ, ಇತ್ತ ಇದ್ದ ಹಿಂಗೆ ಹಿಂದ್ಲಿಂತ ಹೋಗಿ ಇಲ್ಲೇ ಗಾಡಿ ನಿಲ್ಲಿಸಿ ಈ ಕಡೆನ ತೊಗೊಂಬಂದ್ಬಿಟ್ಟಿವ್ರಿ ನಾವು.
ಗಾಡಿ ಹಿಡಿಯಾಕತ್ತಾಗಂತ ನೋಡು, ಇವು ಕರೆಕ್ಟ್ ಇಲ್ಲಿಕ್ಕರ
ಏನೈತೆ ಅದಕ್ಕೆ ನಾವು ಹಿಂದ್ಲಿಂದ ಆಸೆ ಹೋಗಿ ಒಳಗೆ ಆಸೆ ಹೋಗಿ ಒಳಗೆ ಆಸೆ ಬಂದ್ಬಿಟ್ಟಿವ್ರಿ. ಮೇನ್ ರೋಡ್ ಹಿಡ್ದೇ ಇಲ್ರಿ ನಾವು ಇವತ್ತು.
ಮೇನ್ ರೋಡ್ ಹಿಡಿಯಾಕತ್ತಾಗ.
ಟಮಾಟೆ ಹಣ್ಣು 50 ರೂಪಾಯಿಗೆ ಒಂದು ಬಿಟ್ಟಿತ್ತು.
ಏನಿದೆ?
ತರಕಾರಿ ಬಾಬಾ, ತರಕಾರಿ ತೊಗೊಂಬಂದಿವಿ ನೋಡ್ರಿ ಬಾಬಾ.
ಹ್ಞೂ.
ಹೋಗಿ ಗಂಟ್ಲು ಸರಳ ಆತನ್ರಿ ನಿಮ್ದು?
ನೋಡಿ ಹಂಗೆ.
ಓಪ್ನಿಂಗ್ ಆಗೋ ಮಟ್ಟ ಸರಳ ಆಗಲ್ಲ ತಗೋರಿ ಅದು. ಇನ್ನು ನಿಮ್ದೇನು ಒದರಾಡೋದು ಜಾಸ್ತಿ ಐತ್ರಿ ಓಪ್ನಿಂಗ್ನ್ಯಾಗ ರೀ. ಡಿಜೆ ಹಚ್ಚಿ ಕುಡಿಯೋ ಮುಂದೆ ಸುಮ್ಮನೆ ಇರ್ತೀರ ಏನಂತೀರ, ಸುಮ್ಮನೆ ಇರ್ತೀರ ಏನಂತೀರ ಅಂತಂದ್ರಿ. ಅಮ್ಮ ಚಾರ್ಜ್ ನಿಮ್ಗೆ ಕೊಟ್ಬಿಟ್ಟಾರ್ರಿ, ಮತ್ತೇನೈತ್ರಿ
ಇಲ್ಲ, ನನಗೇನಿಲ್ಲ ಚಾರ್ಜ್.
ಸುಮ್ಮನೆ ಇರ್ಸೋದ್ರಿ.
ಕುಡಿದು ಬಿದ್ದು ಉಳ್ಳಾಡ್ಲಿ.
ಹಂಗಂದ್ರಿ ತೂರ್ಯಾಡ್ಲಿ ಅಂದ್ರೆ ನೋಡ ನೋಡನ್ರಿ ಯಾರು ಏನು ಮಾಡ್ತಾರೆ ನೋಡ್ರಿ.
ಹ್ಞೂ.
ಅಲ್ಲಿ ಬಂತ್ರಿ ಮತ್ತೆ ಸೊಪ್ಪೆಲ್ಲ.
ನಾಷ್ಟ ರೆಡಿ ಆತ್ರಿಪ್ಪ. ಇಲ್ಲಿ ಎಲ್ಲ ಚಲ್ಲಾತಿ ಇಲ್ಲಿ.
ಅವಲಕ್ಕಿ ಮಾಡ್ಯಾಳ್ರಿ ಯಾರಿಪ್ಪ ಬಿದ್ವ ನಮ್ಮ ನೋಡಿ ಅಲ್ವಾ ನಾನು. ನಿಂಗೊಂದು ತಾಟ್ ಕೊಡ್ಬೇಕಾಯ್ತ,
ಹ್ಞೂ, ನಾನು ಆಮೇಲೆ ಅಂತೀನಿ. ಫಸ್ಟ್ ಆಶಿಪ್ಪು ಕೊಡಲ್ಲ.
ಆಮೇಲೆ ಒಂಚೂರು ಆಸಿಫ್ ಕೊಡ್ಲೆ ತಗೋಪ್ಪ ಆಸಿಫ್. ತಿನ್ನೋ
ಕುರ್ಕುರು ತಂದೇನಪ್ಪ, ನಂಗೊಂದು ಸ್ವಲ್ಪ ಕೊಡು.
ಕುರ್ಕುರಿ ಇದ ಬೇಕಾ ನಾವು? ಚಲೋ ಬಿಡುವ ನಿಮ್ದ ಕುರ್ಕುರಿ. ಹಬ್ಬಕ್ಕೆ ಫೋನ್ ಹಚ್ಚಿ ನಾಷ್ಟ ಮಾಡ್ತಾರೆ.
ಹ್ಞೂ, ದವಾಖಾನೆ ಹೊಂಟ್ರ ಮಮ್ಮಿ?
ಹ್ಞೂ, ದವಾಖಾನೆ ಹೋಗ್ಬರ್ತೀವಿ ಅಮ್ಮಾಗ. ಇವು ಗುಳಿಗೆ ಆಗ್ಯಾವಂತವು, ಹಂಗೆ ಕೊಡಂಗಿಲ್ಲ ಮೇಗ ಅವನ್ನ ತೊಗೊಂಡು ಹೋದಿವ್ರ ಗುಳಿಗೆ ಚೀಟಿ ನಾವು ಅಲ್ಲಿ ಹೋಗಿ ಡಾಕ್ಟರ್ ಕಡೆ ಚೆಕ್ ಮಾಡಿಸಿ ಬರೆಸಿ ಅಂದ್ರೆ ಕೊಡ್ತಾರೆ ಅವರು.
ಹ್ಞೂ, ಹೌದು ಮತ್ತು. ಹ್ಞೂ
ಆ ಗುಳಿಗೆ ಇರ್ಲಿಲ್ಲ ಅಂದ್ರೆ ಮತ್ತೆ ಅಮ್ಮಾಗ ಆರಾಮ ಅನ್ಸಂಗಿಲ್ಲ ನೋಡಿ. ಇವಾಗ ಅಲ್ಲಿ ಮತ್ತೆ ತಲೆ ದಿಮ್ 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 ಅನ್ನತೈತಿ ಅಂತವ್ರಿಗೆ.
ಹ್ಞೂ, ಹೌದು, ಥಂಡಿಗೆನ.
ಈಗ ಥಂಡಿ ಒಂದಲ್ವಾ? ಹ್ಞೂ, ಹಸೆ ಮೈನಿಲ್ಲ ಬೇಡ ಅಂದ್ರೆ ಕೇಳೋನು ಅವ್ರು. ಹೋಗ ಇವ ಏನು ಮನ್ಯಾಗ ಕುಂದ್ರಲ್ಲ ಅಂತಾರೆ ಅವ್ರು.
ಹ್ಞೂ,
ಹಸೆ ಮೇಲ್ದಾಗ ಮನ್ಯಾಗಿರ್ರಿ ಅಂತ ಹೇಳಿದ್ರು.
ಇಲ್ಲೇ ಟೈಮ್ 3:10 ಆತ್ರಿ. ಮನ್ಯಾಗ ಯಾರ್ಯಾರು ಇಲ್ರಿ, ಇರ್ಬೇಕು ಅಂದ್ಬಿಟ್ಟು. ಹಾಗಾಗಿ ನಾನು ಇದು ಹೊಲಿಯತ್ತಿದ್ದೆ ರೀ ಪರ್ಷಿಯನ್ ಡ್ರೆಸ್. ಆಮೇಲೆ ಕಡೆ ಸಣ್ಣಪ್ಪ ಬ್ಲೌಸ್ ಹೊಲ್ಕೊಂಬಂದಿದ್ಲಲ್ರಿ, ಅದು ಇದು ಸ್ಲೀವ್ಸು ಸ್ವಲ್ಪ ಲೂಸ್ ಆಕೈತ್ರಿ. ಹಾಗಾಗಿ ಇವಾಗ ಅರ್ಶಿಯಂದು ಡ್ರೆಸ್ ಹಿಡಿಯತ್ತಿದ್ದೆ ರೀ ನಾನು. ಇದು ಹಳೆ ಭಾಳ ಅದಾವಲ್ರಿಪ್ಪ, ತೆಗೆದು ತೆಗೆದು ಹೊಲಿಬೇಕಿದು. ಹಾಗಾಗಿ ಆಮೇಲೆ ಮೊನ್ನೆ ಆರ್ಡ್ರ್ ಮಾಡಿದ್ನಲ್ರಿ, ಅದು ಡ್ರೆಸ್ಸು ಹೊಲಿಯತ್ತಿದ್ದೆ. ಸುಮ್ಮನೆ ಖಾಲಿ ಕುಂತಾರೆ ಏನು ಮಾಡ್ಬೇಕು ರೀ, ರೆಸಿಪಿನೂ ಮಾಡಿದ್ದೆ ನಾನು ಒಂದು. ಹಾಗಾಗಿ ಇದೊಂದು ಮಾಡಿದ್ರೆ ತಡಿವ ಹೊಲಿದ್ರ ಆತ ಅಂಥೇಳಿ ಕೂತ್ಕೊಂಡೆ ರೀ ನಾನು.
ಇಲ್ಲಿ ನೋಡ್ರಿಪ್ಪ ಟೈಮ್ ಮತ್ತು ಪೌಣೆ ಐದಾಗಕ್ಕೆ ಬಂತು, ಇನ್ನೂ ಮಟ್ಟ ಬಂದಿಲ್ಲ ರೀ ಅವ್ರು ನಮ್ಮ ಮಮ್ಮಿಯವರು. ಹಾಗಾಗಿ ಮತ್ತು ಫರೀದಾ ಚಾಚಿಯವರು ಇದು ಕೊಟ್ಟಿದ್ರಿ ತೆಲುಗುಂಬ ಕವರ್ ಹೊಲ್ಯಾಕ, ಅದು ಹೊಲಿದೆ. ಆಮೇಲೆ ಕಡೆ ನಾನು ಡ್ರೆಸ್ ಹಿಡ್ಕೊಂಡೆ, ಆಮೇಲೆ ಕಡೆ ಹರ್ಷಿಯಂದು ಡ್ರೆಸ್ ಹಿಡಿದೆ. ಅಷ್ಟು ಇದು ಕರೆಕ್ಟ್ ಇದಾಗಲಿಲ್ಲರಿಪ್ಪ ಅದು. ಆಕೆ ಉಟ್ಕೊಂಡು ನೋಡಿದ್ಲು ಅಂದ್ರೆ ಗೊತ್ತಾಕೈತಿ. ಆಕೆ ಕರೆಕ್ಟ್ ಆತಪ್ಪ ಅಂತಂದ್ರೆ ಉಟ್ಕೊತಾಳ, ಫಿಟ್ ಆತಂದ್ರೆ ಬಿಚ್ಚಿ ಮತ್ತು ಇದು ಮಾಡ್ಕೊಡ್ತೇನೆ ರೀ ಆಕಿ. ಆಕಿನೂ ಬಂದಿಲ್ಲ ನೋಡ್ರಿ ಇನ್ನೂ ಟೈಮ್ ಭಾಳ ಆತು.
ಇವಾಗ ಬಂದ್ರಿಪ್ಪ, ಊಟ ಇಲ್ಲ ಏನಿಲ್ಲ, 5 ಗಂಟೆ ಟೈಮ್. ಇನ್ನು ಅಮ್ಮ ಫ್ರೆಶಪ್ ಹಾಕಿ ಹೋಗ್ಯಾರ ಒಳಗೆ, ನಾನು ಫ್ರೆಶಪ್ ಆಗ್ಬೇಕ್ರಿ. ಇನ್ನು ಬಂದು ಆರಿಪ್ಪ ಮೊಬೈಲ್ ಇಟ್ಟು ಒಳಗೆ ಹೋದ್ಲು ಊಟಕ್ಕೆ ಹಾಕೊಂಬರಾಕ್ರಿ ನಮಗೆ. ಈಗ ಊಟ ಮಾಡ್ಬೇಕು ನೋಡಿ. ಬೆಳಿಗ್ಗೆ ಒಂದು ಎರಡು ಒಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ತಿಂದು ಹೋಗಿದ್ವಿ ರೀ. ಚಕ್ರನ ಬಂದಂಗೆ ಆಕೈತೆ ನನಗಂತ. ಹಾಕೊಂಬರತ್ತಾರಿಪ್ಪ ದಾದಿ ಮಗ ಅಷ್ಟು ಹಾಕೊಂಬಮ್ಮ ನೀನು, ನಾನು ಹಾಕೊಂತೀನಿ ಅಂತ ಬಾ. ಅಮ್ಮಂದಾರೆ ಊಟ ಆತು, ನಂದಿನ್ನೂ ಈಗ ರೊಟ್ಟಿ ಊಟ ಮಾಡಿದೆ ರೀ. ಗುಳಿಗೆ ತೊಳಕತ್ತೀರ ನಮ್ಮ ಮತ್ತು ಮುಂದೆ ತೋರ್ಸ್ಕಾಕ ಹಾಕಿದ್ರು ಬಿಡ್ರಿ ಜಲ್ದಿನ, ಮತ್ತಿನ್ನು ಓಪ್ನಿಂಗ್ ನಾನು ಮುಣಿ ಬಿಡ್ತಿದ್ರಿ ಇನ್ನು.
ಹೋಗಿ ತಗೊಂಡಿವ. ಹ್ಞೂ.
ನೋಡ್ರಿಪ್ಪ ಇಲ್ಲಿ ನಮ್ಮ ಆರಿಪ್ಪ ಹೊಲ್ದು ನೋಡ್ರಿ, ಮಸ್ತ್ ಹೊಲ್ದಾಡ್ರಿ.
ಕೆತ್ತೆ ಬಿಸೆ.
<laughs> ನೋಡ್ರಿ ನಮ್ಮ ಆರಿಪ್ಪ ಹೊಲ್ದದ್ದು ಎಷ್ಟು ಚಂದ ಹೊಲ್ದಾಡ್ರಿ. ನೋಡಲ್ಲಿ ಎಷ್ಟು ಜಲ್ದಿ ಹೊಲ್ದಿನ ಸಣ್ಣಪ್ಪ ಅದು ಅಂತ, ಎಷ್ಟು ಜಲ್ದಿ ಹೊಲ್ದಾಡ್ರಿ ನಮ್ಮ ಸಾನ. ಏನಂತ ಅಂತ ನೋಡಿ ಟೇಸ್ಟ್ ಮಾಡಿದೆ.
ಕೆತ್ತ ಬಲೆ ತವೇಕು.
ದಸಿತವನಪ್ಪ ಅದ ಏನು ಬಾಳಿಗೆ ಅಂತದ್ರಿ?
650 ये.
ಮಸ್ತ್ ಐತವಲ್ಲ. ದಸಿ ಗಿಸಿ ಮಾಡಿ ಕಟ್ಕಸ್ ಅಂತ ನಾಳೆ.
कितना चित्ता गए तो क्या?
ಅದು ಹೋತಂದ್ರ ಹತ್ಕೊಂಡ್ಬಿಡ್ತಾವ್ರಿಪ್ಪ. ಹೌದಿಲ್ರಿ, ಮೊದ್ಲಿನ ಕಬ್ಬಿಣದ ತವಿನ ಚಲೋ ಇದ್ವಿ ರೀ.
ಕಲರ್ ಮಸ್ತ್.
ಆ ಅರಿಪಂದ ಇಂಥದೈತಿ ಮೈದು ಕಲರ್ ಹಸ್ರದ್ದು ಐತಿ ಒಂದು ಸ್ವಲ್ಪ ಮಿಕ್ಕಿದ. ಏನು ಬೇಕು ಸುಲ್ತಾನ? ಏನು ಬೇಕು?
क्या कड़ गए कि क्या है?
ಜಲ್ದಿ ಅಡುಗೆ ಮಾಡುವಮ್ಮ, ಪಪ್ಪರ್ ಊಟ ಮಾಡಿ ಹೋಗ್ಕರ್ತವ.
ಕತ್ತಾಗೈತಿ.
ಊಟ ಮಾಡುವಂತ ಬುರ್ಕ ಬಿಚ್ಚಿರಿ, ಚಿಕನ್ ಮಾಡ್ತಾ ತಗೋರಿಗೆ.
ಬ್ಯಾಡ್ರಪ್ಪ, ಬ್ಯಾಡ ಬ್ಯಾಡ್ರಿ.
ಏ ಬಿಚ್ಚಿರಿ, ಬ್ಯಾಡ ಅಲ್ರಿ ನಾವು.
ಬ್ಯಾಡ ಓಕೆ. ಹ್ಞೂ.
ಹ್ಞೂ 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 ಊಟ ಮಾಡಿ ಹೋದ್ರೆ ಮತ್ತೇನು ಹೋಗಿ ಅಡಿಗೆ ಪಡಿಗೆ ಅಂತ ಅಂದ್ಕೊಂಡಿರ್ತೀರಿ.
ಬರಪ್ಪ ಇನ್ನು.
ಇಲ್ಲ ಅಡಿಗೆ ರೀ ಇರ್ತವ್ರಿ, ನಾಳೆ ಇಲ್ಲೇ ಕಟ್ಕಸಂತ್ರಿ ಅದನ್ನ.
ಐತ್ರಿ, ಅಡಿಗೆ ಐತಿ. ಇವತ್ತಿನ ನಾಳೆ.
ಮತ್ತೇನು ಮಾಡ್ತೀರಿ, ಇಲ್ಲೇ ಊಟ ಮಾಡುವಂತ್ರಿ. ಚಿಕನ್ ತೊಗೊಂಬರ್ತಿಂದಾರ ಇವ್ರು, ಅದಕ್ಕೆ ಅಡಿಗೆ ಮಾಡ್ತಾರೆ ಉಂಟು ಹೋಗಂತ್ರಿ. ಏನು ಅರ್ಧ ತಾಸನೆ ಮಾಡ್ತಾರೆ, ಅನ್ನ ಗಿನ್ನ ಎಲ್ಲ ಆಗೈತ್ರಿ ಈಗ, ಅದು ಒಂದೇ ಇರೋದು.
ಹ್ಞೂ.
ಒಂದ್ 6 ಗಂಟೆನ ಬರತ್ತಿದ್ದ ಚಿಕನ್.
ಪಲ್ಯ ಅಷ್ಟೇ.
ಇವಾಗ ನೋಡ್ರಿಪ್ಪ, ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿರಲ್ರಿ, ನಸ್ರಿನವ್ರ ಕಡೆಯಿಂದ ಹೋಮ್ ಟೂರ್ ಮಾಡಿಸ್ರಿ, ಮನಿ ತೋರಿಸ್ರಿ ಅಂತೇಳಿ ಅಂತ. ಹಂಗಾಗಿ ನಾವು ಹೋಗಕತ್ತೀವ್ರಿ ಈಗ. ಬಾ ಅಂತಂದ್ರೆ ಅದ ಅಂತ್ರಿ ನಾಯ್ಕ ಅಲ್ಲೇ ಬಾ ಚಾಚಿ ಅಂತ ಅಂದು ಒಂದು 2-3 ಸಲ ಫೋನ್ ಹಚ್ಚಿದ್ಲ. ಹೋಗನ್ರಿ, ನಮ್ಮ ಅಪ್ಪಾರ ಬರಾಕತ್ತಾರೆ. ನಾನು ರಿಕ್ಷಾ ಮಾಡ್ಕೊಂಡು ಹೋಕ್ಕೀನ್ರಿಪ್ಪ, ನಮ್ಮ ಮನೆಯವ್ರು ಎಲ್ಲದಾರ ಏನು ಗೊತ್ತಿಲ್ಲ ರೀ. ಆರ್ಷಿಯ ನಾನು ರಿಕ್ಷಾ ಮಾಡ್ಕೊಂಡು, ಯಾಕಂದ್ರೆ ಕತ್ಲಾಗೈತ್ರಿ, ಹಾಗಾಗಿ ಇಲ್ಲಿ ಬಂದು ರಿಕ್ಷಾ ಕೇಳಾಕತ್ತಿದ್ರು ನಾವು. ಬಂದ್ರಿ ನಮ್ಮ ಮನೆಯವ್ರು, ನಡ್ರಿ ಹೋಗ ನಡ್ರಿ.
ನಮ್ಮ ನಸ್ರಿನ್ ನೋಡ್ರಿಪ್ಪ, ಕನಸಿನ ಮನಿ ನನಸಾಗಿ ಹೊರಹೊಮ್ಮಿತ್ರಿ ಈಗ. ಹೌದಿಲ್ಲ ನಸ್ರಿನ? ಆಕಿದ ಕನಸಿನ ಮನಿ ಏನಾತಂದ್ರ ನನಸಾಗಿ ಹೊರಹೊಮ್ಮಿತ್ತು. ಇಲ್ಲೆಲ್ಲ ನೋಡ್ರಿ POP ಮಾಡ್ತಾರೆ ಹೊರಗ. ಬಾ ಈ ಕಡೆ. ಇದೆಲ್ಲ ಗೇಟ್ ಇದು, ಮೇನ್ ಗೇಟ್. ಆಮೇಲೆ ಕಡೆ POP ಇಲ್ಲಿನ.
ಬರ್ರಿ ಚಾಚಿ ಒಳಗ.
ಇಲ್ಲೆಲ್ಲ ಮ್ಯಾಗ ಹತ್ತೋಂಗ ಪಾಟಣಿಗೆಲ್ಲ ಈ ಕಡೆನ ಮಾಡ್ಯಾರ ಅವ್ರು ನೋಡ್ರಿ ಮ್ಯಾಗ.
ಇದು ನಮ್ದಲ್ವಾ ಗಾಡಿ, ಮತ್ ಗಾಬರಿ ಆಗಿರಿ.
ಏ ಇಲ್ಲ, ಗೊತ್ತೈತಿ ಗಾಡಿ ಯಾರು ಏನಂತ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಗೊತ್ತೈತ್ಪ.
ಇದು ವರ್ಕರ್ಸ್ ಇದು.
ನಮ್ಮ ಫ್ರೆಂಡ್ಸ್ಗೆಲ್ಲ ಹಿಂಗೆಲ್ಲ ಬರ್ಬೇಕ್ರಿ. ಇಲ್ಲಿ ಬಂದು ಪಾಟ್ನಿಗ್ರಿ ಇವು.
ಫೋನ್ ಮಾಡಿ.
ಆಮೇಲೆ ಕಡೆ ಇದು ಬಾಗ್ಲಾರಿ ಇದು. ಇದು
ಚಾಚಿ, ಇದು ಟಿವಿ ಶೋಕೇಸ್ ಎಲ್ಲ ಇವ್ರದ ನೋಡ್ರಿ ಮಾಡಿದ್ದು.
ಯಾರು ಮಾಡಿದ್ದು?
ಸಿಕಂದರ್ ಭಯ್ಯ.
ಹೌದ್ರಿ.
ಇವ್ರ ರೀ.
ನೋಡ್ರಿ.
ಅವ್ರು ಲಾಸ್ಟ್ ಅವ್ರು.
ಇದೆಲ್ಲ ಟಿವಿ ಬರ್ತೈತಿ ಇಲ್ಲೆಲ್ಲ. ಇದೆಲ್ಲ ಏನ್ ಮಾಡೋದು?
ಅದು ಶೋಕೇಸ್ ಚಾಚಿ ಅದು.
ಇದು ಶೋಕೇಸ್ ಇಂದನ
ಅದು ಅಲ್ಲೆಲ್ಲ ಇದು ಟಿವಿದ ಯೂನಿಟ್ ಇದು.
ಇದು.
ಹಾ, ಇದಕ್ಕೆ ಬರೋದ. ಅಲ್ಲೆಲ್ಲ ಬುಕ್ಸ್ ಏನಾರ ಇಡಾಕ್ ಬರ್ತದಂತ.
ಹಾ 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 ಈ ಥರ ಐತನಮ್ಮ?
ಅದು ಇದು ಬರ್ತಾವ, ಸೆಲ್ಫ್ ಬರ್ತಾವಲ್ಲೇ.
ಸರಿ ಬರ್ತಾನೆ.
ಇದು ಶೋಕೇಶ್ ಇದು.
ಹಾ ಹಾ ಇದು ಶೋಕೇಸ್ ಅಂತ ನೋಡ್ರಿಪ್ಪ.
ಇನ್ನು ಲೈಟಿಂಗ್ ಆದ್ಮೇಲೆ ಮಸ್ತ್ ಕಾಣ್ತದ.
ಇಲ್ಲಿ ನೋಡಿ, ಇಲ್ಲೆಲ್ಲ ಹಾಲೆಲ್ಲ ಫುಲ್ ಇದು ಮಾಡ್ಯಾರ ಅವರು POP.
Sikandar Bhai.
ಇಲ್ಲಿ ಜುಮ್ಮರ್ ಬರತ್ತೆ ನಮ್ಮ ಇಲ್ಲಿ ಫ್ಯಾನ್
ಹಾ, ಜುಮ್ಮರ್ ಬರ್ತೈತ್ರಿ ಅದು.
ಜುಮ್ಮರ್ ಬರುತ್ತಲ್ಲ, ಫ್ಯಾನ್ ಐತಲ್ಲ ಆಲ್ರೆಡಿ ಆಗಲ್ಗೆ.
ನಮ್ಮ ಅರ್ಷಿ ಮಾಸ್ಟರ್ ಬೆಡ್ರೂಮ್ ನೋಡಿದ.
ಅರ್ಷಿ ಅಂತ ಅರ್ಷಿ ಅಂತ ಮಾಸ್ಟರ್ ಬೆಡ್ರೂಮ್ ಅಂತ ನೋಡ್ರಿ.
ಇನ್ನೂ ಕೆಲ್ಸ ಐತಿ.
ವಾವ್, ಸೂಪರ್ ಅಲ್ಲ ನಸ್ರಿನ?
ಚಲೋ ಐತೆ.
ಐ, ಮಸ್ತ್ ಆಗೈತಮ್ಮ ಇದು ನೋಡು.
ಏನು?
ಇದು ಚೆನ್ನಾಗೈತಲ್ಲ.
ಇದು ನೋಡ್, ಇದು ವಾರ್ಡ್ರೋಬ್.
ಇಲ್ಲಿ ಬಾ, ಇಲ್ಲ ಅರ್ಷಿ, ಇಲ್ಲಿ ಬಾ, ಇಲ್ಲಿ ತೋರ್ಸ್ಕೊಂಡು ನಸ್ರಿನಪ್ಪ.
ಇದು ವಾರ್ಡ್ರೋಬ್ ಸಸಿ.
ಹಾ ಹಾ
ಇದು ತಗೊಂಡೈತಿ, ಅದು ತಗೊಂಡೈತಿ.
ನಮಗಂತೂ ನೋಡ್ರಿಪ್ಪ ಫುಲ್ಲು ಖುಷಿ ರೀ ನನಗಂತೂ. ನಮ್ಮ ನಸ್ರಿನಿಗೆ ಎಷ್ಟು ಖುಷಿ ಆಗೈತೋ ಗೊತ್ತಿಲ್ಲ, ನಮಗಂತೂ ಡಬಲ್ ತ್ರಿಬಲ್ ಖುಷಿ ರೀಪ.
ಏ, ನಮ್ಕಿಂತ
ನಮ್ಮ ಮಗಳು ಮನಿ ಕಟ್ಟಿದ್ ನೋಡ್ಬಿಟ್ರೆ ನಮಗ್ ಹೇಳಕ್ ಹೆಮ್ಮೆ ಖುಷಿ.
ಮತ್ತೆ ಖುಷಿ ಆಗಬೇಕಲ್ಲ ನಿಮಗೆ.
ಅಯ್ಯ ಖುಷಿ
ಇದು ಹಿಂಗೂ ತೆಗ್ಯಾಕ ಬರ್ತೈತಿ.
ಅಯ್ಯ, ಅಲ್ಲಿ ಬಾಟ್ಲಿ ಐತ್ಲಿ.
ಸರಿ.
ತೆಗ್ಯಾಕ್ ಬರತ್ತೆ ಅರ್ಷಿಯಾ ನೋಡಿಲ್ಲ. ಅರ್ಷಿಯಾ ಫುಲ್ ಖುಷಿ ಆಗ್ಬಿಟ್ಟಪ್ಪ ಮಾಸ್ಟರ್ ಬೆಡ್ರೂಮ್ ನೋಡಿ.
ತೆಗ್ಯಾಕ ಬರ್ತೈತಿ. ಹಾಕಿಂದಲ್ಲ ಅದು.
ಇಲ್ಲಿ ನೋಡಿ, ಇಲ್ಲಿ ಅಲ್ಲೆಲ್ಲ ಈ ತರದ ನೀವು.
ಹಾಂ.
ಓಹೋ, ನೋಡ್ರಿಪ್ಪ ಇದು. ಹಾ, ಏನು ಕೆಳಗೆ ಏನು ಒಂದು ಸಾಮಾನು ಕಾಣಂಗಿಲ್ಲ ಬಿಡ್ರಿ, ಏನೇನು ಕಾಣಂಗಿಲ್ಲ ಅನ್ಸುತ್ತೆ.
ಹಲ್ಲು.
ಇಲ್ಲ ಇಲ್ಲ, ಸೌಂಡ್ ಬರೋದು ಅಷ್ಟ ಅದು.
ಅದಿಲ್ಲ. ಇವು ಚಿಕ್ಕದಮ್ಮ, ಇವು ಮಜ್ಜ ಭಾಳ ಐತದವ ಇವು.
ಏ, ಚಲೋ ಅದಾವ್ರಿ, ಕ್ವಾಲಿಟಿ ಚಲೋ ಅದ.
ಹಾ, ಕ್ವಾಲಿಟಿ ನೋಡ್ರಿಪ್ಪ.
ಇನ್ನೊಂದು ಇದೈತಿ.
ಇಲ್ಲೆಲ್ಲ ಕೆಳಗೆಲ್ಲ ಮತ್ತೆ ಇಲ್ಲಿ ಸಾಮಾನು ಇಡ್ಬೋದೇನ್ರಿ ಇಲ್ಲಿನ?
ರೀ, ಇಲ್ಲೈತ್ರಿ.
ಓ ಅಮ್ಮ, ಏನೈತಮ್ಮ ಇಲ್ಲಿ?
ಇಲ್ಲೊಂದು ಐತಿ.
ಓ, ಮಾಸ್ಟರ್ ಬೆಡ್ರೂಮ್ ಅಂದ್ರಲ್ಲ.
ಹಾಂ,
ಹಾಂ ಹಾಂ ಏ ಲಗ ಇಲ್ಲಿ ಹೊರಗೆ ಒಳಗೆ ಹೊಂಟೈತದ ಮತ್ತೆ ಲೈಟ್.
ಇನ್ನೂ ಹೊಸದು ಐತಿ ಚಾಚಿ.
ಹ್ಞೂ ಈಗ ಓಪನಿಂಗ್ ಮೈ ಮೇಲೆ ಬಂದಂಗೆ ಆಗ್ಬಿಡ್ತಾವ ಇದು ಒಮ್ಮಕ್ಳನ್ನ.
ಇದು 25 ಪೂರ ಇದೆ.
ಕೆಲಸ ಒಳ್ಳೆ ಭರ್ಜರಿ ನಡೆದ್ಬಿಟ್ಟೈತ್ರಿ ಈಗ. ಚಂದ ಐತಿ ವೈ. ಇದೇನೇ ಲೈಟ್ ಇಲ್ಲಿ ಕೆಳಗೆ ಬಂದ್ಬಿಟ್ಟೈತಿ ಇಲ್ಲಿ.
ಹಾಂ, ಇದು ಹಿಂಗೆ ಫುಟ್ ಲ್ಯಾಂಪ್ ಇದು.
ಓಹೋ, ಜೀರೋ ಬಲ್ಬ್ ಹಚ್ಚೋದಂತಾರಲ್ಲ ಹಂಗನಿದು.
ಹ್ಞೂ ಫುಟ್ ಲ್ಯಾಂಪ್ ಇದು.
ಹ್ಞೂ ನೋಡುವ, ಫುಟ್ ಲ್ಯಾಂಪ್ ಅಂತ ನೋಡ್ರಿಪ್ಪ. ಚಲೋ ಬಿಡಮ್ಮ. ಅದ ಅಂತ ಲೈಟ್ ಹಾಕಿಸಿರನ?
ಹ್ಞೂ
ಜೀರೋ ಬಲ್ಪಿಂದ ಐತಿ.
ಇಲ್ಲಿಲ್ಲ, ಅಲ್ಲಿ ಬೇರೆ ಐತಿ ಲೈಟ್.
ಹ್ಞೂ ಹ್ಞೂ
ಅಲ್ಲಿ ಆ ಸೈಡ್ ಒಂದು ಬೇರೆ ಬರ್ತೈತಿ, ಇದು ಬೇರೆ ಬರ್ತೈತಿ.
ಹ್ಞೂ ಇವೆಲ್ಲ ಕಾರ್ಟನ್ ಅಂತಲ್ಲ ಅವೆಲ್ಲ ಬರ್ತಾವ ಅಲ್ಲೆಲ್ಲ.
ಈಗ ಟೆಂಪ್ರರಿ ಹಂಗ ಹಾಕೀವಿ.
ಹ್ಞೂ ನೋಡು ಹೆಂಗೈತಿ.
ಇಲ್ಲಿ ಬರ್ರಿ, ಇನ್ನೂ ಐತಿ, ಇನ್ನೂ ಐತಿ ಬರ್ರಿ.
ಹಾಂ ಬಂದೆ ಅಮ್ಮ, ಬಂದೆ. ಅಯ್ಯೋ ನಮ್ಮ ಮಗಳು ನೋಡ್ರಿಪ್ಪ. ಇಲ್ಲಿ ಮತ್ತು ಆಮ ಲೈಟ್ ಇಲ್ಲ ಇಲ್ಲಿ ನಿನ್ನ ತಡಿ, ನಮ್ದ ಹಚ್ಚಂಗಾದ್ರೆ ಇದನ್ನ.
ಇದಕ್ಕೆ ಲೈಟ್ ಇಲ್ಲ ಚಾಚಿ, ಇನ್ನು ಲೈಟ್ ಇಲ್ಲ, ಇನ್ನೂ ಇಲ್ಲ. ಫುಟ್ ಲ್ಯಾಂಪ್ ಅಷ್ಟೇ ಐತಿ. ಏ ತಕೊರಂತ ಬಿಡ್ರಿಪ್ಪ. ಏನಿದ್ರದ್ದು ಇದು?
ಇದೇನಿದು ಹುಡುಗರದು ಇದು ಬೆಡ್ರೂಮ್ ಇದು.
ಹಿಂಗೈತಿ.
ಹ್ಞೂ ಸಿಮ್ಮುಂದ ಅಲಿಶಾನಂದ.
ಇದು ಕಂಪ್ಯೂಟರ್ ಟೇಬಲ್, ಇದು ಸ್ಟಡಿ ಟೇಬಲ್, ಇದು ಬುಕ್ ರ್ಯಾಂಕ್ ಅದ.
ಹಾಂ ಮ್ಯಾಗ ಮತ್ತೆಲ್ಲ. ಹಾಂ, ಇಲ್ಲಿ ಏನು ಕೆಳಗೆ ಏನೋ ಒಂದು ಸಾಮಾನು ಕಾಣಂಗಿಲ್ಲ ರೀ.
ಇದು ನಮ್ಮ ಶಿವಮೊಗ್ಗದ ಅಲಿಶಾನ್ ಇದು.
ಹ್ಞೂ
ಇದು ಲಾಕ್ ಮಾಡ್ಯಾರ್ರಿ. ಇವು ಎಲೆಕ್ಟ್ರಿಕ್ ಐಟಮ್ ಅದಾವ.
ಹೌದನ?
ಹಿಂಗೆ ಇದು ಈ ಥರ ಐತಿ, ಹಿಂಗೆ ತೆಗೆದು ಆ ಹುಡುಗರಿಗೆ ಸ್ಲೈಡಿಂಗ್ ಮಾಡಕ್ ಬರೋದಿಲ್ಲಲ್ಲ, ಅದಕ್ಕೆ ಈ ಥರ ಇಟ್ಟಿದ್ರು ಇದು.
ಇಟ್ಟಾರನ ಅಲ್ಲಿ? ಓಹೋ ನೋಡುವ. ಹ್ಞೂ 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 ಫ್ಯಾನ್ ಆಲ್ರೆಡಿ ಕುಂದಿಸ್ಬಿಟ್ಟಾರನ ಈಗ. ಇಲ್ಲಿ ಎರಡು ಕಿಟಕಿ ಬಂದ ನೋಡಮ್ಮ ಇವಕ್ಕೆ, ಈ ರೂಮಿಗೆ ಎರಡು ಕಿಟಕಿ ಬಂದವು.
ಹೌದ್ರಿ.
ಇವ್ರದ ಚಲೋ ಅಲ್ಲ, ಹೌದಿಲ್ಲ? ಮಸ್ತ್ ಐತ್ರಿಪ್ಪ.
ಆಮೇಲೆ ಇದು ಸಿಂಕ್.
ಹ್ಞೂ ಸಿಂಕ್ ಬರತ್ತೇನೆ ಇಲ್ಲಿ? ಹ್ಞೂ ಹ್ಞೂ ಏನ್ರ ಇದು ಹಾಕಂದ್ರೆ ವೇಸ್ಟ್.
ಇಲ್ಲಿ ಇದು ಬರ್ತೈತಿ.
ಹ್ಞೂ
ನೀವು ಓಪನಿಂಗ್ ಮರನೇ ದಿನ ಹೋಮ್ ಟೂರ್ ಮಾಡ್ರಂತ್ರಿ.
ಇದು ಹಾಂ ಹಾಂ ಮಾಡ್ತೀನಿ. ಇದಮ್ಮ
ಏಕಂದ್ರೆ ಬಾತ್ರೂಮ್.
ಇದು ಬೆಡ್ರೂಮ್, ಇದು ಬಾತ್ರೂಮನ್ನ? ಹೌದಾ? ದೇವ್ರದ್ದು ರೂಮ್ ಮಾಡ್ಸಿಲ್ಲನ?
ಇಲ್ಲ, ದೇವ್ರ ರೂಮ್ ಇದೈತಿ.
ಹಾಂ
ನಮ್ಗೆ ಇಷ್ಟ ಸಾಕು. ನಮ್ ಕುರಾನ್ ಪೇಟಿ ಇಡಾಕ, ನಮ್ ಕುರಾನ್ ಇಡಾಕ ಇಷ್ಟ ಸಾಕ.
ಹಾಂ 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 ಸಾಕನ? ಅದೇನು ಗಲ್ಲೆ ಇಟ್ಟೇನ?
ನಾವು ನಮಾಜ್ ಬೇಕಂದ್ರೆ ಎಲ್ಲ ಕಡೆ ಮಾಡ್ಬೋದು ನಾವು.
ಮಾಡ್ಬೋದು ಬಿಡ, ಮಾಡ್ಬೋದು. ಹಾಂ
ಆದ್ರೇನ ಸ್ವಸ್ಥೆ ಇದ್ದಲ್ಲೇ ನಮಾಜ್ ಮಾಡ್ಬೋದ.
ಹೌದು. ಹ್ಞೂ ಹ್ಞೂ
ಅದಕ್ಕೆ ನಾನು ಕುರಾನ್ ಪೇಟಿ ಇಡಾಕ ಆಮೇಲೆ ಇದಕ್ಕೆ ಅಷ್ಟ ಇದು ಮಾಡ್ಸೇನಿ, ಯಾಕಂದ್ರೆ ಯಾರು ಎದುರು ಬೀಳ್ಬಾರ್ದಲ್ಲ, ಅದಕ್ಕೆ ಇದನ್ನ ಮಾಡ್ಸೇನಿ.
ಚಲೋ ಆತು ಬಿಡು. ಅಯ್ಯ ಹೌದು ವಾ.
ಇದು ದೇವ್ರದ್ದು ನಮ್ದು ಕುದುರೆ ತಗೊಂಡೇನ ಎಲ್ಲೂರ್ದು, ಅದಕ್ಕೆ ಇದು ಮಾಡ್ಸೇನಿ.
ಹ್ಞೂ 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 ಹ್ಞೂ
ಇದು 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 ಏನಿದು
ಡ್ರಾ ಐತನ ಮತ್ತೆ ಅದಕ್ಕೊಂದು?
बत्ती वो सब
ಇದು ಎಲ್ಲ ಅಗರಬತ್ತಿ ಅವನ್ನೆಲ್ಲ ಇಡೋದಿಲ್ಲ.
ಹ್ಞೂ ಹ್ಞೂ ಇರೋದು. ಓ
ಇಷ್ಟು ಇದು ಅವನ್ ಇಡೋದು ಬಂದೈತ್ರಿ.
ಅವನ್ ಬಂದೈತ್ಯಾ? ಹಾಂ
ಇದು ಬಂದೈತಿ, ಪ್ಯಾಕ್ ಮಾಡ್ಯಾರ ಅದನ್ನ.
ಹೌದನ?
ನಿಮಗೆ ಆ ದಿನ
ಹಾಂ ನೋಡ್ರಿಪ್ಪ, ಅವನು ಬಂದೈತಿ, ಟಿವಿ ಬಂದವ್ರಿ ಆಕಿವು.
ಇದು ಅದು ಸಾಮಾನು ಇಡೋದು, ಇದ್ರ ಸಾಮಾನು ಅಲ್ಲಿ ಇಡಾಕ್ ಮಾಡ್ಸೇನಿ ಇದನ್ನ.
ಹಾಂ ಅಲ್ಲಿಡೋದು. ಹಾಂ ಹಾಂ
ಇದು ದೇವ್ರದಾತು.
ಹ್ಞೂ ಇಲ್ಲಿ ಎಲ್ಲ ಮ್ಯಾಲೆಲ್ಲ ಕಪಾಟ್ ಕಪಾಟ್ ಬಂದವ್ರಿ ಇಲ್ಲಿನ.
ये कार्ड देखेंगे तुझे आता कि
ಹ್ಞೂ ಎಲ್ಲ. ಹ್ಞೂ ಇದು ಏನಮ್ಮ ಇದು?
ಇದು ಇನ್ನೂ ಇದೈತ್ರಿ. ಇದು ಸಕ್ರಿ ಡಬ್ಬಿ ಅವೆಲ್ಲ ಇಡೋದು.
ಅದನದು ನಾನೇನೋ ಹೊಗಿ ಪೊಗಿ ಒಗ್ಗರಣೆ ಕೊಟ್ರೆ ನಾ ಮ್ಯಾಲೆ ಹೋಕೈತೆ ಅಂತಾರಲ್ಲ ಅದನ್ನಂತ ಮಾಡಿದ್ನೆ.
ಇಲ್ಲ ಐತಿ, ಇಲ್ಲ ಅದು ಬೇರೆದದ.
ಪೈಪ್ ಐತಲ್ಲ ಅಲ್ಲಿ, ಅದಕ್ಕಂದೆ. ಹಾಂ ಹಾಂ ಹಾಂ
ಇದ್ರದ್ದು ಐತ್ರಿ ಇಲ್ಲಿ ಚಿಮ್ನಿ. ಆ ಚಿಮ್ನಿ ಅದು ಫಿಕ್ಸ್ ಮಾಡಕ್ಕೆ ನಾಳೆ ಬರ್ತೇನೆ ಅಂದಾರ. ಗ್ಯಾಸ್ನು ಇದೈತಿ ಹಬ್ಬ
ಹ್ಞೂ ಹ್ಞೂ
कितना गैस
ಅದನ್ನ ಇದನ್ನ.
ಹ್ಞೂ ಗ್ಯಾಸ್ ಇಲ್ಲಿ ಒಳಗೆ ಹೋಕೈತಲ್ಲ ಅದಿಲ್ಲ?
ಇಲ್ಲಿನ ಹಿಂದೆ ಐತೆ ಅದ್ರದ್ದು.
ಹಾಂ ಹೌದನ?
ನಾಲ್ಕು ಒಲಿದು ಇಲ್ಲ ಇರ್ತೈತಿ.
अम्मी काट देखेंगे ठेरा कर दी।
ಹ್ಞೂ ಹ್ಞೂ
ಇದು ಕುಕ್ಕರ್ ಅವೆಲ್ಲ ಇಡಕ್ಕೆ.
ಹ್ಞೂ ಹ್ಞೂ ಎಲ್ಲ ಸಾಮಾನು ಒಳಗಾನ ಈಗ.
ಇದು ಹಾಂ
अम्मी इधर अम्मी प्लेट तो रखनी।
ಹ್ಞೂ, ಚಲೋ ಆಯ್ತು ಬಿಡುವ. ಹ್ಞೂ.
ತಿಕ್ಕಿದ್ರೆ ತಿಕ್ಕಿದ್ವಿ, ಇಲ್ಕಂದ್ರೆ ಈ ಥರ ಹೋಗಿರ್ತೈತಿ.
ಪ್ಲೇಟ್ ಅದು ನಿಂದ್ರ ಅದ್ರೊಳಗೆ ಹೋಗಿಸಿಟ್ಬಿಡೋದನ.
हम देखें
ಇದು ಚಮಚೆ ಅವನ್ನೆಲ್ಲ ಇಡೋದ.
ಹಾಂ, ಹೌದು. ಹಾಂ, ಅಲ್ಲೇನೈತಮ್ಮ?
ಇನ್ನೂ ಕೆಲಸ ಅದಾವ ಇವು.
प्लेट।
ಓಹೋ, ಪ್ಲೇಟ್ ಅದೆಲ್ಲ ಇಡೋದನ ಇಲ್ಲಿ.
ಇಲ್ಲ ಐತಿ ನೋಡ್ರಿ, ಇಲ್ಲಿಲ್ಲ ಅದ ಗ್ಲಾಸ್ ರೀ, ಇದನ್ನ ಇಡೋದ.
ಹ್ಞೂ
ಇದು ಏನು ಅದು ಸಾಸರ ಕಪ್ಪು ಅವನ್ನೆಲ್ಲ ಇಡೋದು.
ಹ್ಞೂ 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 ಅವೆಲ್ಲ ಇಡೋದು. ಹ್ಞೂ
ಇದು ಪ್ಲೇಟ್ ತಾಟ ಎಲ್ಲ ಇಡೋದು.
ಹ್ಞೂ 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 ಹ್ಞೂ
बाबा भी
ಇದೊಂದು ಐತಿ ಇಷ್ಟು ಡಬ್ಬಿ ಅವನ್ನೆಲ್ಲ.
ಹ್ಞೂ ಒಟ್ಟು ಒಂದು ಸಾಮಾನು ಈಗ ಹೆಂಗೈತಿ ಹಿಂಗೆ ಕಾಣ್ತೈತಿ ರೂಮ್.
ಹ್ಞೂ
ಒಂದು ಸಾಮಾನು ಹೊರಗೆ ಬರಂಗಿಲ್ಲ. ಹಾಂ, ನೋಡುವ
नियाज बे
ಕಿರಾಣಿ ಐಟಮ್ಸ್.
ಎಲ್ಲ ಇಡೋದು. ಹ್ಞೂ, ನಮ್ಮ ಬಾಬಾ ಬಂದ್ರಿ.
ಇದು ಗ್ಯಾಸಿಂದ ಇಲ್ಲ ಚಾಚಿ, ನಾವು ಹಿಂಗೆ ಮಾಡ್ತೇವೆ.
ಹೇಳ್ರಿ ಬಾಬಾ.
ಆಯ್ತು ಬಾಬಾ ಬರ್ರಿ.
ಗ್ಯಾಸ್ ಹಿಂದಿಟ್ಟು ವೈಯರ್ ಒಳಗೆ ತೊಗೊಳದನ ಅದ. ಓಹೋ,
ಇಲ್ಲ ಐತ್ ಬಾ.
ಅಲ್ಲಿ ಗ್ಯಾಸನ್ನ ಕಾಣಂಗಿಲ್ಲನ?
ಹ್ಞೂ ಹ್ಞೂ
ಹ್ಞೂ, ಗ್ಯಾಸ್ ತೊಗೊಂಬಂದು ಇಲ್ಲಿ ಇಟ್ಬಿಡೋದನಮ್ಮ. ಓಹೋ, ಹಿಂಗೈತನ ಇಲ್ಲಿ ಗ್ಯಾಸ್ ಇಡೋದು.
ಗ್ಯಾಸಿನ ಪೈಪ್ ಇದು ಇಲ್ಲ ಐತೆ ನೋಡಿ.
ಹ್ಞೂ, ಅಲ್ಲಿ ಕೊಟ್ಟನಂದ್ರ ಅಲ್ಲಿ ನಿನಗೆ ಬರುತ್ತೆ ಅದು ಗ್ಯಾಸ್.
ಹ್ಞೂ ಹ್ಞೂ
ನೋಡು, ಸಿಲಿಂಡ್ರಲ್ಲಿ ಇಟ್ಬಿಡೋದನ ಈಗ ನೀವು. ಚಲೋ ಬಿಡು, ಎಲ್ಲ ಮಸ್ತಾಗೈತಿ ಬಿಡಮ್ಮ.
ಚಲೋ ಆಗೈತ್ರೆ.
ಏ, ಭಾರಿ ಆಗೈತಿ.
ತಡಿ ಕದ ಹಾಕ್ತೇನೆ, ಕಳ್ರದಾರ ಇಲ್ಲಿ ನಿಮ್ಮಂತಾರ ಕಳ್ರ.
ಹಾಕಮ್ಮ. ಹೌದು, ಇದೆಲ್ಲ ಬಾಲ್ಕನಿಗೆ ಆದಂಗೆ ಆಗೈತಿ ಅದು.
ಹ್ಞೂ
ಸಿಂಕ್ ನೋಡ್ರಿ.
ಅದು ಅಕ್ವಾಗಾರ್ಡ್ ಚರ್ಚ್ ಮ್ಯಾಲೆ ಪಾಯಿಂಟ್, ಇದು ಅಕ್ವಾಗಾರ್ಡ್ ಪಾಯಿಂಟ್ ಅದು.
ಏನಮ್ಮ? ಹ್ಞೂ, ಹೌದನ? ಅದು ಕುಂದ್ರತ್ತೇನೆ ಈಗ ಇಲ್ಲಿ.
ಹ್ಞೂ ಇದು ಫ್ಲವರ್ ಐತಿ ನಿಮ್ಗೆ ನಾಳೆ ಇದಕ್ಕೆ
ಹ್ಞೂ, ಇದು ಹೂ. ಹಾಂ,
ಒಮ್ಮಿದ ಐತ್ರಿ. ನೀವು ಹೆಂಗಿನ ಬಂದಿಲ್ಲ.
ಫ್ಲವರಿಂದ ಐತಂತ್ರಿ ಇದು, ಹೂವು ಇದ್ದದ್ದು ಐತಂತ್ರಿ ಇದು.
ಈಗ ನೋಡ್ರಿ, ಇಷ್ಟು ಹಿಂದಿನ ಸೈಡ್ ಬಾಗ್ಲ ಹೊಡೆದು ಹೋದ್ರಿ ನಾವು.
ಹ್ಞೂ,
ಏಟದಾಗತ್ರಿ 10 ನಿಮಿಷದ ಕೆಲಸ ಅದ.
ನೋಡ್ರಿ, ಎಲ್ಲ ಇವು ಪೇಂಟ್ ಇದು ಇದೇ ಥರ ಬರ್ತಾವ.
ಅದು ಮುಂದಿನ ವೈಟ್ ಹೊಡಿ ಅಂತ ಹೇಳಿ 5 ನಿಮಿಷದ ಕೆಲಸ ರೀ.
ನಾನು ಪೇಂಟ್ ಹಚ್ಚಿದ್ದಮ್ಮ ಅವು.
ಅದನ್ನ ಮಾಡಿಲ್ಲ.
ಇಲ್ರಿ, ಅದಕ್ಕೆ ಅದ ಥರ ಇದೈತದ
ಏ ಚೂರು ಭಾಳ ಅಂತ
ಹಾಂ,
ಸನ್ಮೈಕೇನ ಅಂತಾರೆ ಇದಕ್ಕೆ.
ನಾಲ್ಕು ಮಟ್ಟ ಕೈ ತಗೊಂಡ.
ಹೌದನ?
ನನಗೂ ಅಷ್ಟು ಮಾಹಿತಿ ಇಲ್ಲ.
ಅದ ಅಂತೀನಮ್ಮ, ಯಾಕಂದ್ರೆ ಇದು ಫಸ್ಟ್ ಅಲ್ಲಮ್ಮ.
ಅವ್ರು ಆರ್ಡರ್ ಮಾಡ್ದವ್ರು ಅದಾರ.
ನಮ್ಮ ಬಾಬಾರು ಅಂತ ದೊಡ್ಡ ಮನೆ ಕಟ್ದಾಗೂ ಈ ಥರ ಏನು ಇದು ಮಾಡಿಲ್ಲ.
ನಮ್ಮ ಮನ್ಯಾಗ ಮನ್ತನದೊಳಗೆ ನಾನು ಹಾಕಿದ್ದೀನಿ ಅದ, ನಾನು ನೋಡತ್ತದ ಫಸ್ಟ್ ಟೈಮ್.
ಫಸ್ಟ್. ಹಾಂ ಹ್ಞೂ, ಫಸ್ಟ್ ಟೈಮ್ ನಮ್ಗೆ ಅಜಬದಂಗೆ ಆಕೈತಿ, ಒಂಥರ ಇದಂಗೆ ಆಕೈತಿ.
ಮತ್ತು ನಾವು ಸ್ವಲ್ಪ ಎಲ್ಲ ಲೋನ್ ಗೀನ್ ತೆಗಿಸಿ ಮಾಡ್ಸಿದ್ರ ಆತಂತೇಳಿ
ಅಯ್ಯಪ್ಪ, ಅಯ್ಯೋ ಆತಲ್ಲಮ್ಮ, ಮತ್ತು ತುಸನಮ್ಮ ಲೋನ್ ಗೀನ್ ತೆಗ್ಸಿದ್ದು ಈಗ ತುಂಬದೈತೆ ನೋಡು. ಅದೇನು ಬಿಡು, ನೌಕರಿದೈತೆ ಮುರ್ಕೊಂತ ಹೋಗ್ಕಾರ, ಮತ್ತೇನು ಮಾಡ್ದ ಆತಲ್ಲ.
ಅದು ಕಷ್ಟ ಪಡ್ಬೇಕಲ್ಲ ಅದಕ್ಕೆ.
ಹ್ಞೂ, ಇರಲಿ ಇರಲಿ, ಮತ್ತೇನು ಮಾಡಬೇಕು.
ಇಲ್ಲೇ ಮ್ಯಾಲೆ ಇದು.
ಹ್ಞೂ, ಇಲ್ಲಿನ ಎಲ್ಲ ಕಪಾಟ್ ಅದಾವ್ರು, ಕಪಾಟ್ ಬಂದವು.
ये मस्त हुआ।
ಹ್ಞೂ, ಕಸ ಕಸ ಎಲ್ಲ ತುಂಬಕತ್ತಾರೆ. ಹ್ಞೂ
ಏ ನಿಮ್ಮ ಯಜಮಾನ್ರು ಕೆಲಸ ಮಾಡತ್ತಾರ ನೋಡ್ರಿ,
ಹ್ಞೂ, ಮಾಡ್ತಾರ ಅವ್ರು ಕೆಲಸ.
ಅವ್ರ ನೋಡ್ರಿ.
ಇದೆಲ್ಲ ಕೆಲಸ ಮಾಡಿಸಿದ್ದ ಫರ್ನಿಚರ್ ಕೆಲಸ ಅಂತಾರೆ, ಏನಂತಾರ?
ಹಾಂ, ಸಿಕಂದರ್ ಬಾಯ್ ಅವರು.
ಹೌದನ?
ಅವ್ರು ಸ್ವಲ್ಪ ನಾಚಿಕೆ ಸ್ವಭಾವ ಭಾಳ ಐತೆ ಅವ್ರದ್ದು.
ಏಯ್ ನಾಚಿಕೆ ಮಾಡ್ಕೋಬೇಡ್ರಿ, ಯಾಕಂದ್ರೆ ನಾವು ಯೂಟ್ಯೂಬರ್ ಅದೀವಲ್ರಿ. ಮತ್ತೆ ಯಾರಾದ್ರೂ ಕೆಲಸ ಬೇಕಂತ ಹೇಳಿದ್ರ ಹೇಳ್ತಾರ್ರಿ, ಕೇಳ್ತಾರ, ಹೇಳ್ರಿ ನಮ್ದು ಕೆಲಸ ಐತಿ ಅಂತಂದು ಹೇಳಿ. ನಿಮ್ದು ಅಡ್ರೆಸ್ ಗಿಡ್ರೆಸ್ ಏನ್ರ ಹೇಳಿದ್ರ ಅನುಕೂಲ ಆಗುತ್ತೆ, ಹೌದಿಲ್ವಾ?
ये सब भी
ಅಯ್ಯ ನಮ್ಮ ರೋಪ್ ಬೈ ಅದಾರಲ್ರಿ ಇಲ್ಲಿ.
हाँ राउत ये
ಅಯ್ಯ ನೋಡ್ರಿ, ಇವ್ರು ನೋಡಿರ್ಬೇಕು ನೀವು ಲಾಸ್ಟ್ ಟೈಮ್ ರೀ. ಹಾಂ, ಅವರೆಲ್ಲ ಕೆಲಸ ಮಾಡಿದ್ದೆಲ್ಲ ತೋರಿಸಿದ್ದೇರಿ ನಾನು. ನೋಡ್ರಿ, ನಸ್ರಿನ ಮನ್ಯಾಗ ಬಂದಾರಿ ಅವ್ರು ಕೆಲಸ ಮಾಡಾಕ್ರಿ.
संपर्क करने का
ಭಾರಿ ಚಂದ ಮಾಡ್ತಾನ್ರಿ ಅವನ ಕೆಲಸ ಎಲ್ಲ.
हाँ ये
ಅಲ್ಲಲ್ಲ, ಎಲ್ಲ ಒಂದ್ ಕಡೆ ಯಾಕೆ ಕೊಟ್ಟಿಲ್ಲ ಇವನ್ನ?
ಅದ ತಿಳಿಯವಲ್ದು ನಮ್ಗೆ. ಹೆಂಗೆ ಹೆಂಗೆ
ಇದಾಗ್ರಿ ಕೆಲವು.
ಇದು
ಹಾಲ ದೊಡ್ಡದಾಗೈತೆ ನಸ್ರಿನ, ಹಾಲ್ ಮಸ್ತ್ ದೊಡ್ಡದಾಗೈತಿ.
ಮತ್ ಮಂದಿ ತುಸಾನ ನೀವು
ಹೌದು, ಮತ್ತ ಹಾಲ್ ಭಾರಿ ಆಗೈತಿ ಬಿಡುವ.
ಬಂದ್ರ ಅಂದ್ರ ಉಯ್ ಅಂತೇಳಿ ಇಷ್ಟು ಜನ ಬರ್ತಿರುವ.
ಎರಡರಿಂದ ಮೂರನ್ನ ಕೊಡ್ತಾರೆ ಯಾರಾದ್ರು.
ಈಗ ಬರೋ ಟೈಮ್ನಾಗ ಎರಡೆರಡು ಕೋಳಿ ಹಿಂಗ್ ಹಿಡ್ಕೊಂಡ್ ಬರ್ರಿ,
ಈಗ ಎರಡು ಮೂರನೇ ಇಲ್ಲಿ
ಹೌದಾ?
ಅವನ್ನ ಹಾಕಕ್ಕ ನಾನು ಹತ್ತಾನ ರೆಡಿ ಮಾಡ್ತೀನಿ.
ಅವನ್ ಒಳಗೆ ಹಾಕಕ್ಕ.
6 6 6 1
ಓಕೆ ಓಕೆ.
ನಮ್ಮ ಅರ್ಷಿ ಅಂತೂ ಕೇಕ್ ರೆಡಿ ಮಾಡೋ ಕಲಿಯತ್ತಾಳ ಈಗ.
2 3 ಲೈಟ್ ಹತ್ತಾರ.
ಹಾಂ,
1 2 3 1 2 3.
ಏನು ನೋಡತ್ತಾರ ಬಾಬಾ? ಇವ್ ನೋಡತ್ತಾರನ ಪಿಯು ಪಿಯು
ಲೈಟ್ಸ್ ಇವತ್ತು ಹಾಕ್ಯಾರ ಅದನ್ನ,
ಇವತ್ತು ಈ ಲೈಟ್ ಅಲ್ಲಿ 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 ಹಿಂಗೆ ಕೊಟ್ಟಾರ,
ಇವನ್ನ ಇವತ್ತು ಹಾಕ್ಯಾರನ?
ಇವತ್ತು ಹಾಕ್ಯಾರ.
ಹಿಂಗೆ ಕೊಟ್ಟಾರ.
ಹಾಂ ಹಾಂ. ಇವ ನಮ್ಮ ಫ್ರೆಂಡ್ಸಿಂದೆಲ್ಲ ಆಸೆ ಇತ್ತು ನಸನ್ಗೆ ನಮ್ಗೆ ಸ್ವಲ್ಪ ಇದು ಮಾಡನ್ರಿ, ತೋರ್ಸನ್ರಿ, ಅವ್ರು ತೋರ್ಸಿ ನಮ್ಗೆ ಭಾಳ ಖುಷಿ ಅಂತ ಅಂತ.
1 2 3 ಕೊಟ್ಟಾರಲ್ರಿ ಅವ್ರು.
ಮಸ್ತ್ ಐತಿಮ್ಮ.
ಮೂರು ಬಂದವಲ್ರಿ, ಮೂರು ಚಾಲು
ಇಲ್ಲೊಂದು ಐತಿ ಅದ್ರದ್ದು.
ಇನ್ನೂ ಒಂದು ಐತೆ? ಹೌದನ?
ಹಿಂಗೆ ಒಂದೊಂದು
ಯಾಕ?
ಇದನ್ನ ಹಚ್ಚಾರ ಪಟ್ಟಿನ.
ಎರಡು ಎರಡು ಕೊಡ್ತಾರೆ ಅಷ್ಟೇ.
ಓ ಹೋ ಹೋ.
ಇದನ್ ಮಾಡತ್ತಾರ
ಇಲ್ಲ ಮಿಸ್ಸಿಂಗ್ ಆಗೈತೆ ಅಂದ್ರೆ ಅವ್ನ ಇವತ್ತು
ಇದು ಇನ್ನೂ ಮಾಡ್ಬೇಕನ ಕೆಲಸ ಐತೆ?
ಅದು ಇದೈತಿ, ಪಾಲಿಶ್ ಮಾಡ್ಸೋದು.
ಫ್ಯಾನಿನ್ ಬೇಕು, ಇದನ್ನ ಬಿಟ್ಟಾರ ಅಷ್ಟ ಕೊಟ್ಟಾರ.
ಪಾಲಿಶ್ ಮಾಡ್ತಾರೋ. ಓಹೋ, ನಮ್ಮ ಫ್ರೆಂಡ್ಸ್ ಹೇಳಿದ್ರು ಮೂರು ಅಂತಸ್ತಿಂದ ತೋರಿಸ್ರಿ ಅಂತ ಅಂದು.
ಇನ್ನ ತೆಗಿಬೇಕದು, ಇನ್ನೂ ತೆಗಿಯೋದೇ ಬಿಡ್ರಿ.
ಮ್ಯಾಗ ಲೈಟ್ಸ್ ಇನ್ನೂ ಇದನ್ನ ಮಾಡಿಲ್ಲಂತ್ರಿ, ಅಲ್ಲಿ ಕಲೆಕ್ಷನ್ ಕೊಟ್ಟಿಲ್ಲಂತ್ರಿ. ಮ್ಯಾಗಿನ ದಿನ ರೂಮಿನವೆಲ್ಲ ಫಿಟ್ಟಿಂಗ್ ಮಾಡ್ಯಾರಂತ್ರಿ, ಕಲೆಕ್ಷನ್ ಕೊಟ್ಟಿಲ್ಲಂತ ಲೈಟಿಂದ. ಕೊಟ್ಟ ನಂತರ ತೋರ್ಸನ್ರಿ ಅವನು ಮ್ಯಾಗಿನ.
ನಾಳೆ ಹುಡುಗರು ಯಾರು ನಮ್ದ ಕೈ ಹಚ್ಚ ಬರ್ತದೆ.
ಮ್ಯಾಲೆ ಎರಡು ಆಗ್ಯಾವಲ್ಲ ನಸ್ರಿ ನಮ್ಮ ಮನೆ?
ನಾಳೆ ಕೈ ನಾವ ಕೈ.
ಆ ನಸ್ರಿನ ಮ್ಯಾಲೆ ಎರಡು ಆಗ್ಯಾವು,
ನಾಲ್ಕು
ಹಾ, ಮ್ಯಾಲೆ
ನಡಕ್ಕೆ ಎರಡು ಆಗ್ಯಾವು, ಲಾಸ್ಟ್ಗೆ ಒಂದಾಗೈತಿ.
ಚಾವಿ
ಬಾಡ್ಗಿ ಕೊಡಕ
ಮೂರು ಮನೆ ಬಾಡಿಗೆ ಕೊಡಂಗಾಗ್ಯಾವ ಈಗ.
ನಾವು ಹೋಗ್ತೀವಿ.
ಒಬ್ರು ಬಂದಾರ ಈಗ,
ಬೆಳಗ್ಗಿಂದ ನಿಂತ ಕಾಲ್ ಮಾಡ್ಕೊಂಡು
ಹ್ಞೂ ಹೌದು, ಹೇಳಿದ್ರಲ್ಲ ಬಾಬಾ, ಅದ ಅಲ್ಲಿ ಪುಪ್ಪರ್ ಮನ್ಯಾಗ ಇದ್ದಾರದಿಲ್ಲ.
ನೇತ್ರಾಕ ಬಂದಾರ.
ಹ್ಞೂ ಹೌದಮ್ಮ.
ಅಲ್ಲಿ ಚಾವಿ
ಇತ್ತಾಗಿಂದ ಮ್ಯಾಲಿಂದ ಕೊಡೋದು.
ಹಾಂ ಹಾಂ. ಯಾರು ಇದ್ನಂದ್ರ ಕೇಳ್ರಿಪ್ಪ, ನಮ್ಮ ನಸ್ರಿನ ಮನೆ ಅದ ನೋಡ್ರಿ ಈಗ.
ಅಂದ್ರೆ ಇಲ್ಲಿ ಜನಸಂಖ್ಯೆಯಿಂದ ಆಗ್ತದಲ್ರಿ.
ಹಾಂ ಹೌದು.
ಲಾಕ್ ಮಾಡ್ಕೊಂಡು ಹೋಗ್ಬೇಕು.
ನನಗೆ ಅದೊಂದು ಟೆನ್ಷನ್ ಐತೆ, ಅದೊಂದು ಅವ್ ನಾಳೆ ಮತ್ತೆ
ಹಾಂ, ಮಸ್ತ್ ನಸ್ರಿನಪ್ಪ. ಇದೆಲ್ಲ ಇದು ಮಾಡಿದ್ರ ನಮ್ಮ ಹಿಂಗ ನಾ ಫಸ್ಟ್ ಬಂದು ನಾವು ಬಂದ ನಾ ಇದೇನು ಇದ್ದಿಲ್ಲ ಇನ್ನು.
ಹಾ, ಇದ್ರಿಂದ
ಹ್ಞೂ
ಎಲ್ಲ ಗ್ರಿಲ್ ವರ್ಕ್ ಮಾಡ್ಸತ್ತಾರ.
ಹ್ಞೂ
ಆಮೇಲೆ ಅವ್ರಿಗೂ ಶಾಮ್ಯಾನ್ದವ್ರಿಗೆ ಹ್ಞೂ ರೀ, ಅಲ್ಲ ಅವ್ರಿಗೆ ಆ ದಿನ ಕೆಲಸ ಭಾಳ ಐತಂತ, ಅದಕ್ಕೆ ಇವತ್ತ ಹಾಕತ್ತಾರ ಅವ್ರು.
ಶಾಮಿನ ಹಾಕಕ್ ಬಂದಾರ ಈಗ. ಅಯ್ಯೋ ಹೌದು. ಹ್ಞೂ ಹ್ಞೂ ಇವತ್ತು ಹಾಕೋಗ್ಬಿಡ್ತಾರಂತನ. ಹಾಕ್ಲಿ ಹಾಕ್ಲಿ ಹಂಗಾದ್ರೆ.
ಲೈಟಿಂಗ್ಸ್ ಎಲ್ಲ ಮಾಡ್ಯಾರ ಇದನ್ನ. ಇದೇ ಇಲ್ಲ ಐತ್ ನೋಡ್ರಿ, ಈ ಲೈಟಿಂಗ್ಸ್ ಎಲ್ಲ ಮಾಡೋಗ್ಯಾರ.
ಹೌದನ? ಹೌದು, ಹೊರಗೆಲ್ಲ ಲೈಟಿಂಗ್ ಮಾಡ್ರಿ, ಆದ್ರೆ ಕಲೆಕ್ಷನ್ ಕೊಟ್ಟಿಲ್ಲ ಅಂತ್ರಿ ಇನ್ನು.
ಕಲೆಕ್ಷನ್ ಕೊಟ್ಟಿಲ್ಲ ಅದನ್ನ.
ಕೊಟ್ಟಿಲ್ಲ ತಂದಿಲ್ಲ, ಕಲೆಕ್ಷನ್ ಕೊಟ್ಬಿಟ್ಟಿದ್ರೆ ಜಗ್ ಜಗ್ ಅಂತಿತ್ರಿ ಈಗ ಹೊರಗೆಲ್ಲ. ಕೊಟ್ಟಿಲ್ಲ ರೀ ಇನ್ನು ಕಲೆಕ್ಷನ್. ಕಲೆಕ್ಷನ್ ಕೊಟ್ಟ ನಂತರ ನೋಡೋಣಂತ್ರಿ.
ಬೆಲ್ದ ಏನು ಇಲ್ಲ ತಗೋ, ಏನು ಬೆಲ್
ಬೆಲ್ಲಿಲ್ಲ ನೀನು? ಹ್ಞೂ ಹೌದು.
ಹೊರಗದೇವಲ್ಲ ಓನರ್ ಅದ.
ಡೋರ್ ಗೀರ್ ಗೇಟ್ ಗೇಟ್ ಎಲ್ಲ ಮಸ್ತ್ ಆಗ್ಯಾವ ಹೆಸ್ರನ್ನ, ಭಾರಿ ಆಗ್ಯಾವ.
ಇಲ್ಲೇ ಟಾಯ್ಲೆಟ್
ಏನು ಎದಕ್ಕೂ ಇದನ್ನ ಇಲ್ಲ. ಹಾಂ, ಹೊರಗ ಇವನ ಟಾಯ್ಲೆಟ್ ರೂಮ್ ಅವೆಲ್ಲನ? ಹಾಂ ಹಾಂ. ಹಿಂಗೆ ಮೇಲೆ ಹೋಗ್ಬಿಟ್ರ ಮ್ಯಾಗ ರೂಮ್ ಅದಾವ್ರಿಪ್ಪ. ಆದ್ರೆ ಇದು ಇಲ್ಲಂತ್ರಿ, ಕರೆಂಟ್ ಕಲೆಕ್ಷನ್ ಕೊಟ್ಟಿಲ್ಲಂತ್ರಿ ಅಲ್ಲಿನ.
ಇಲ್ಲಿ ಕೊಟ್ಟೇವಿ.
ಆಮ
ಇದನ್ನ ಇಲ್ಲ ಐತಿ.
ಇದೇನಮ್ಮ ಟಾಯ್ಲೆಟ್ ರೂಮ್ ಇದು?
ಇದು ಟಾಯ್ಲೆಟ್ ರೂಮ್ ಐತಿ.
ಹ್ಞೂ ಹ್ಞೂ.
ಇಷ್ಟ ಇದು ಏನು?
ಒಳಗನ ಐತಿ ಮಾಸ್ಟರ್ ಬೆಡ್ರೂಮ್ನಾಗನು?
ಹಾ ಐತಿ, ಆದ್ರೆ ಅದು ಕಮೋಡದೈತಿ.
ಹಾಂ ಹಾಂ.
ಇದು ಇದ್ರದ್ದು ಇಂಡಿಯನ್ದ.
ಹೌದನ? ಹ್ಞೂ ಹ್ಞೂ.
ಇಲ್ಲೇ ಸ್ವಲ್ಪ ಇದನ್ನ ಏನಾರ ಪಾತ್ರೆಗಳು ಭಾಳ ಇದ್ವು ಅಂದ್ರೆ ತಗೊಂಬಂದಿಡಾಕ.
ಹಾಂ, ತಗೊಂಬಂದಿಡಾಕ
ಮತ್ತು ಬಟ್ಟೆ ಅಂತೂ ಇದನ್ನ ವಾಷಿಂಗ್ ಮಿಷಿನ್ ಒಳಗೆ ಹಾಕ್ಬಿಡ್ತೇವೆ.
ಚಲೋ ಆತು. ಹ್ಞೂ
ಅಷ್ಟು ಸಾಮಾನ್ಯ ಇದ್ರದ್ದು ಇತ್ತಂದ್ರೆ ಅಷ್ಟೇ ತೊಳೆಯೋದು.
ಹ್ಞೂ ಹ್ಞೂ. ಟಿವಿಯಲ್ಲಿ ಇಟ್ಟಿರುವ ಅದನ್ನು
ಟಿವಿ ಇನ್ನೂ ಅಲ್ಲೇ ಐತಿ.
ಅಲ್ಲೇ ಮನೆಗೆ ಇಟ್ಟಿರ್ನ ಅದ ಅಂತೀನಿ ನಾನು ಇಷ್ಟು ಕೆಲಸದೊಳಗೆ.
ಈಗ ಹಾಕಿದ್ರ ಅಂದ್ರ ಬಡಿಸಿ ಎಲ್ಲ ಇದು ಮಾಡ್ಬಿಡ್ತಾರಲ್ಲ.
ಹೌದಾ ಹೇಳ್ತೀನಿ ಮತ್ತು ಬೇಡ, ಅದೆಲ್ಲ ಪೂರ ಮುಗಿಲಿ ಹೌದಿಲ್ಲ? ಪೂರ ಮುಗಿದ ನಂತರ ತೊಗೊಂಬಂದು ಹಾಕೊಂತೇನೆ ರೀ. ನೋಡ್ರಿಲ್ಲ ಈ ಥರ ಎಲ್ಲ.
ಪೇಂಟಿಂಗ್ ಎಲ್ಲ ನಮ್ಮ ಬಾಬಾರ್ದು, ಅವ್ರ ಬಾಬಾರ ಪೇಂಟಿಂಗ್ ನಿಂತ ಅವ್ರು ಮಾಡ್ಸ್ಯಾರ.
ಹಾಂ, ಮಾಡ್ಸಾಕತ್ತಾರ ಹೌದು. ಹ್ಞೂ, ಚಂದ ಆಗೈತಿಮ್ಮ. ನಿಂತ್ಕೊಂಡು ನೋಡ್ಬೇಕು ಮನೆ ಹಂಗೆ. ಸಬ್ಸ್ಕ್ರೈಬರ್ ಬಂದ್ರಂಜಲಿ ಇವತ್ತು.
ಹೌದು, ಇವತ್ತು ಸಬ್ಸ್ಕ್ರೈಬರ್ ಬಂದಿದ್ರ.
ಹೌದಾ? ಚಲೋ ಆತು ಬಿಡು.
ಬಂದು ಭೇಟಿ ಆಗಿ ನಿಮ್ಮ ಎರಡು ಚಾನಲ್ ನೋಡ್ತೀವ್ರಿ ಅಂತ ಹೇಳಿ ಹೋಗ್ಯಾರ.
ಹೌದನ?
ಬರ್ರಿ ಆ ದಿನ ಮತ್ತು ನಾನು ನೀವು ಯೂಟ್ಯೂಬ್ ಒಳಗೆ ಹೇಳ್ತೇನೆ 26 ಐತೆ ಅಂತ ಹೇಳೀನಿ.
ಹಾಂ ಹಾಂ ಹಾಂ.
ಬಂದಾಗ ಇದು ಮಾಡ್ತೇನೆ ಅಂದಾರ.
ಬರ್ರಿಪ್ಪ ಫ್ರೆಂಡ್ಸ್, ಯಾರ ಇಲ್ಲೇ ಸಮೀಪ ಇದ್ದವ್ರು ಇದ್ನಿ ಅಂದ್ರೆ ನಮ್ಮ ಹೆಸರಿನ ಓಪ್ನಿಂಗಿಗೆ.
26ನೇ ತಾರೀಕಿಗೆ ಐತಿ, ಎಲ್ಲ ಕುಟುಂಬ ಸಮೇತ ಬರ್ರಿ.
ಹಾಂ ಹಾಂ, ಬರ್ರಿ.
ಇದ್ರೊಳಗೆ ಕಾರ್ಡ್ ಒಂದು ಹಾಕ್ಬಿಡೋಣಂತ.
ಹಾಂ, ಕಾರ್ಡ್ ಎಲ್ಲಿ ಇಟ್ರಿ ಅವನ್ನ? ಕಾರ್ಡ್ ಹಾಕ್ಬೇಕಾಗಿತ್ತಮ್ಮ ನಾನು.
ಕಾರ್ಡ್ ಮನ್ಯಾಗ ಇರ್ತೈತಿ.
ಹ್ಞೂ, ಅಲ್ಲಿನ ಶಾಮಿನ ಆಮೆ ಕಡೆ ಇಲ್ಲಿ ಎಲ್ಲ ಏಕರಿ ಇಲ್ಲಿ ರೋಡ್ನೊಳಗನ ಎಲ್ಲಿವರೆಗೆ ಬರತ್ತಿದ್ದು ಹೊರಗಿಂದ ಇಲ್ಲಿ ಈ ಕಡೆ ರೋಡ್ನೇಂದ ಶಾಮಿನ ಎಲ್ಲಿವರೆಗೆ ಹಾಕ್ಸಾಕತ್ತೈತಿ ಈಗ?
ಇಲ್ಲಿಂತ್ರ ಅಲ್ಲಿವರೆಗೂ.
ಆ ಗಾಡಿ ನಿಂತೈತಲ್ಲ ಅಲ್ಲಿವರೆಗನ?
ಇದು ಇಷ್ಟ ಇಲ್ಲಿವರೆಗೂ ಅದ ಅಲ್ಲಿ.
ಇಲ್ಲಿವರೆಗೆ. ಹಾಂ ಹಾಂ ಹಾಂ
ಅಂದ್ರ ಎರಡು ಊಟ ಅದಾವ್ರಿ.
ಹಾಂ,
ನಮ್ಮ ಹಿಂದೂ ಮಂದಿರ್ದೈತಿ, ನಮ್ಮ ಮುಸ್ಲಿಮ್ಸ್ ಅವ್ರದ್ದು ಐತಿ.
ಎರಡು ಐತಿ ಏನು?
ಎರಡು ಊಟ ಮಾಡ್ಸತ್ತೀವಿ.
ಹಾಂ, ಅದಾರ.
ಯಾಕಂದ್ರೆ ನಮ್ಮ ಇಬ್ರು ಅದೇವಲ್ಲ, ಅದಕ್ಕೆ ಅವ್ರಿಬ್ರದ್ದೇ ಮಾಡ್ಸತ್ತೇವೆ ಅಷ್ಟು ದೊಡ್ಡದಾಗಿ.
ಹೌದು ಹೌದು. ಹಾಂ, ಇರ್ಲಿ ಬಿಡು. ಅಂದ್ರೆ ಚಲೋ ಆಗತ್ತೆ ಮತ್ತು ಸಪ್ರೇಟ್ ಸಪ್ರೇಟಾಗಿದ್ರೆ ಚಲೋ ಅನಿಸ್ತೈತಿ. ಹ್ಞೂ, ಉಣ್ಲಾರ್ದವ್ರು ಇರ್ತಾರ ಪಾಪ, ಹೌದಿಲ್ಲ?
ಯಾಕಂದ್ರ ಅವ್ರು ನಮ್ಮ ಊಟ ಉಣ್ತಾರ.
ಹ್ಞೂ, ಇಲ್ಲೇ ಅದಿ ನಾವು ಅದಿ ಉಣ್ಲಾರ್ದವ್ರು ಈಗ ಸದ್ಯದ ಮಟ್ಟಿಗೆ ಅಂದ್ರೆ ನಮ್ಮ ಮನೆಗೆ ಎಷ್ಟೋ ಜನ ಅದಾರ ಈಗ.
ಅದಕ್ಕೆ ಎರಡು ಥರದವ್ರು. ಅದ ನೀವು ಅದಿರಿ.
ಹಾಂ ಹಾಂ
ಮಟನ್ ಇತ್ತಾಗ ನಮ್ಮ ಮನೆಗೆ, ಇತ್ತಾಗ ಹಿಂದೂ ಲಿಂಗಾಯತರದ್ದು ಅದನ್ನು ಮಾಡ್ಸತ್ತೀವಿ.
ಹಾಂ ಹ್ಞೂ, ಚಲೋ ಆಯ್ತು ಬಿಡುವ.
ಎರಡೂ ಇರಲಿ ಅಂತ ಹೇಳಿ.
ಎಷ್ಟು 1 ಕೋಟಿದನ?
ಇನ್ನೂ ಲೆಕ್ಕ ಮಾಡಿಲ್ ಚಾಚಿ.
ಹಾಂ, ಅಂದಾಜು ಹಂಗೆ ಇರ್ಬೋದು.
ಅಂದಾಜ ಲೋನ್ ಅಂತರೂ
ಅಯ್ಯೋ ಅಪ್ಪ, ಲೋನ್ ಅಂಕರ್ ಹೇಳಕ್ಕೆ ಹೋಗ್ಬೇಡ ಬಿಡು, ನಮ್ಗೆ ಗೊತ್ತಿದ್ದೈತಿ.
ಲೋನ್ ಅಂತೂ ಅಷ್ಟು ಇದನ್ನ ಮಾಡಿಸೇ ಹಾಕ್ತೀವಿ.
ಹ್ಞೂ ಹ್ಞೂ, ಹೌದ್ವಾ ಮತ್ತು.
ಅದ್ರ ಲೆಕ್ಕ ಮಾಡ್ದಾಗನ ಹೇಳ್ಬೇಕಿನ್ ನಾವು ನಿಮ್ಗೆ.
ಹೌದೌದು,
ಅಂದಾಜ ನಿಮ್ಮ ಸಬ್ಸ್ಕ್ರೈಬರ್ ಹಾಕಿರ್ತಾರ,
1 ಕೋಟಿ ಅಂತ ಹಾಕೇ ಬಿಟ್ರ.
ಅಂದಾಜ ಅವ್ರ.
ಹಾಂ, ಖುಷಿ ಭಾಳ ಆಕತೈತ್ರಿ.
ಅಲ್ಲವ ಹ್ಞೂ ಅಂತ.
ಹ್ಞೂ ನಸ್ರಿನ ಆಟೋ ತಗೋರ ಒಂದು ಹುಬ್ಳಿ ಹೋಗನ್ರಿ. ನೀನು ನಿಮ್ಮ ಮನೆಯವ್ರಿಗೂ ನಿಮ್ಮ ಮಕ್ಳು ಎಲ್ಲರಿಗೂ ಅರಿವಿ ತೊಗೊಂಬರಂತ ಬರ್ರಿ.
ಏ ಬ್ಯಾಡ ಚಾಚಿ, ನಾನ್ ನಿನ್ ಕೇಳ್ತೀನಿ ಗಿಫ್ಟ್.
ಹೌದಾ? ಏನು ಮಾಡ್ತಾರೆ?
ಏನು ಕೇಳ್ತಿ ಗಿಫ್ಟ್?
ಏ ಸುಮ್ಕೋದ್ರ ನಾನ್ ಕೇಳ್ದೆ.
ಈಗ ನನಗೆ ಅಡ್ಡನರಿಲ್ಲ.
ನೋಡಲಿ ಬಾಬಾರ,
ಇವ್ರ ಮನಿಕಂತಾರೆ ನೋಡ.
ಅದ ಅಂತೀನಿ, ನಮ್ದಿದ್ದಾಗ ಮಾಡ್ತಾರ ಬಿಡ್ರಿ. ಅದಕ್ಕೇನು
ಇಲ್ಲ ಚಾಚಿ, ಬಟ್ಟೆ ಅಂತೂ ಭಾಳ ಬಂದಿರ್ತಾವ.
ನಮ್ಮ ಸಬ್ಸ್ಕ್ರೈಬರ್ ಹೇಳಕತ್ತಾರ ನೀವು ಗಿಫ್ಟ್ ಏನು ಕೊಡ್ತೀರಿ?
ನಾನು ಏ ನಮ್ ಗಿಫ್ಟ್ ನಮ್ ಚಾಚಿ ಕಡೆ ಇಸ್ಕೊಳ್ಳೋದು ನಮ್ಗೆ ಗೊತ್ತೈತಿ.
ನಾನು ಅದನ್ನ ಹೇಳಿ ನಮ್ಮ ಮಕ್ಳಿಗೆ ನಮಗೆ ಮಾಡೋದು ಗೊತ್ತಿಲ್ಲನ್ರಿಪ್ಪ.
ಬೇಡ, ನಾನ್ ಕೇಳಿಸ್ಕೊತೇನಲ್ಲ.
ಈಗೆಲ್ಲ ಈಟಿದ್ದಾಗಿದ್ದ ನಾನು ನನ್ನ ಮಕ್ಳು ನೋಡಾಕತ್ತೀನಿ.
ಅಲ್ರಿ, ನಮ್ ಚಾಚನ ನಮಗ್ ಹುಟ್ಟು ಬೆಳೆಸಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಾನಂತ.
ಹಾಂ ಹಾಂ, ನಾನು ಮದುವೆ ಆಗಿ ಬಂದ ನನ್ನ ಮಕ್ಳು ಈಟಿಟ್ಟಿದ್ವು ರೀ, ಇನ್ನೂ ಈಟಿಟ್ಟಿದ್ವು, ನನ್ನ ಕಡೆನ ಇದ್ವು ರೀ ಅವು ಎರಡು.
ಮತ್ತ ಏನ್ ಹಬ್ಬ ಹುಣ್ಣಿಮೆ ಇದ್ದಾಗ ಮತ್ ನೀವ ಕೊಡಿಸಿ ಇಷ್ಟ್ ದೊಡ್ಡವ್ರ ಮಾಡ್ರಿ ನಮ್ಮನ್ನ.
ಮದುವೆ ಆಗಿ ಹೋಗೋ ಮಟನ. ಹ್ಞೂ,
ಮತ್ ನಿಮ್ ಬಿಟ್ಟ ನಾವ್ ಯಾರಿಗ್ ಕೇಳೋಣ, ಹೌದಿಲ್ಲ?
ಮದುವೆ ಆಗಿ ಹೋಗಿದ ಮೇಲೆ ಅವ್ರು ಹೋಗಿದ್ದು ಗಂಡ ಮನೆಗೆ, ಅಲ್ಲಿವರೆಗೂ ನಮ್ಮ ಕಡೆನ ಇದ್ರಿ ಅವರು ಇಬ್ರು, ನಜ್ಮಾನ ನಸ್ರಿನ್ ರೀ.
ಹಾ, ಮತ್ತ ಅದಕ್ಕ ನಾನ್ ಕೇಳ್ತೇನಲ್ಲ ನಿನಗ ಗಿಫ್ಟ್.
ಇಲ್ಲ, ನಾನು ದುಡ್ಡು ಕೊಡ್ತೀನಿ, ಏನು ಬೇಕು ತೊಗೊಂಬಿಡ್ರಿ ಆತಾ?
ಬೇಡ ಚಾಚಿ, ನಾನು ಕರ್ಕೊಂಡ್ ಹೋಗೇ ನಿನಗ್ ಕೇಳ್ತೇನಂತ. ನನಗ ಅದನ್ನ ಯೂಸ್ ಮಾಡೋಬೇಕಾದ್ರೆ ನಿಮ್ ನೆನಪಾಗ್ತಿರ್ಬೇಕು, ಆ ಥರ ತಗೊಂತೇನೆ.
ಹೌದಾ?
ಹಾ, ಇದು ನಮ್ ಚಾಚಿನ ಕೊಡ್ಸಿದ್ದು ಅಂತೇಳಿ.
ಈಗ ಬೇಡ ಹಂಗಾದ್ರೆ ದುಡ್ಡು ನಾನು ತೊಗೊಂಬಂದಿದ್ನಿ, ಕೊಟ್ಟು ಹೋಗ್ಬೇಟ್ರ ಏನು ರ್ಯಾಕ್ ತೊಗೊಲಕ್ಕಾಕಿ ಅಂತಂದು.
ಈಗ ಬೇಡ, ಇರ್ಲಿ, ನಾವು ಹೋಗಿ ತಗೊಂಬರೋಣ ಅಂತ.
ನೋಡಿ ನೀ ಹೆಂಗೆ ಮಾಡ್ತೀನಿ ನೋಡಿ, ನಿನಗೆ ಬಿಟ್ಟಿದ್ದು.
ಇವ್ರ ಕೈಯಾಗ ಕೊಟ್ಟಿರ್ರಿ, ನಿಮ್ ಕರ್ಕೊಂಡ್ ಹೋಗಿ ನಾನು ತಗೊಂಬರ್ತೇನಂತ.
ಕೊಡ್ಲೆ? ಹೆಂಗೆ ಮಾಡ್ತೀನಿ ನೋಡಿ ಹಂಗಾದ್ರೆ.
ನಾವು ಮತ್ತೆ ಬ್ಯಾಡ, ಅವ್ರು ಬೇಡ ಅನ್ನತ್ತಾರ.
ಯಾಕಂದ್ರೆ ಸಮೀಪನ ಬಂದ್ಬಿಡ್ತಾ ಈಗ.
ಯಾಕಂದ್ರ ಆಯರ್ ಗಿಫ್ಟ್ ಏನ್ ಇದು ಮಾಡ್ಬೇಡ ಅಂತೇಳಿ, ಬ್ಯಾಡ ಅಂತ ಹೇಳಿ ಇವ್ರ ಅನ್ನತ್ತಾರ.
ಏ ಯಾಯರ್ ಗೀರಲ್ಲವ, ನಾವು ಖುಷಿಮ್ಮ. ಯಾಕಂದ್ರೆ ಬಟ್ಟೆ ಕೊಡಿಸ್ಬೇಕ, ನಾನು ತಾಯಿ ಹೌದಿಲ್ಲ, ಬಟ್ಟೆ ಕೊಡಿಸ್ಬೇಕು.
ಅದಕ್ಕೆ ನಾನು ಒಪ್ಕೊಂತೀನಿ.
ಹ್ಞೂ ಹ್ಞೂ
ಹಳೆಯಂದ್ರು ಸ್ವಲ್ಪ ಇದು ಮಾಡತ್ತಾರ ಬ್ಯಾಡ ಅಂತೇಳಿ, ನೀವು ಇದು ಮಾಡ್ರಂತೆ ನಾನು ಕರ್ಕೊಂಡು ಹೋಗ್ತೇನೆ.
ಹ್ಞೂ ಏನು ತೊಗೊಂತೀಯೋ, ಏನು ಬೇಕು ನಿನ್ಗೆ ಬೇಕಾಗಿರೋದ್ರ ಏನು?
ಅಲ್ಲಿ ಕೇಳ್ತೇನೆ ತಗೋರ, ನಿನಗೆ ಕೇಳ್ತೇನೆ ತಗೋ, ಡೈಮಂಡ್ ನೆಕ್ಲೆಸ್ನ.
ಹೋಗ ಅಯ್ಯೋ ತಗೋ ಬಾ.
ಹಾಂ, ಇಲ್ಲ
ಬರತ್ತೇನ ಅಷ್ಟು ರೊಕ್ಕದೊಳಗದ ಗ್ಯಾಸ್ ಗೀಸರ್
ಏ ಗ್ಯಾಸ್ ಗೀಸರ್ ತಗೊಳ್ಳೋಣ ನೋಡ್ರಿ.
ಬದ್ಲಾವಣೆ ನಾ ಕೊಡ್ತಾನೆ ರೊಕ್ಕ, ನಾ ಕೊಡ್ತೇನೆ ರೊಕ್ಕ,
ನೋಡ್ರಿಪ್ಪ, ಗ್ಯಾಸ್ ಗೀಸರ್ ತೊಗೊಂತಾರಂತ್ರಿ. ಅಲ್ಲ ನಸ್ರಿನ ಬರ್ತೈತೆ ಅಂದ್ರೆ ಓಕೆ, ಬರ್ಲಿ, ಕಡಿಮೆ ಆಕಂದ್ರೆ ಅದನ್ನ ಅದ್ರದ್ದು ಏನು ಇರ್ತೈತೆ ಅದನ್ನ ಮಾಡಂತೆ.
ನೋಡ್ರಿ, ಬ್ಯಾಂಕ್
ಹ್ಞೂ
ನಾ
ಬ್ಯಾಂಕ್ ಮಾಮು ಅದಾರಲ್ಲ.
ಹ್ಞೂ ಹ್ಞೂ
ಕೊಡ್ತೇನೆ ತಗೋ, ನಾ ಕೊಡ್ತೇನೆ.
ಇರ್ಲಿ ಬಿಡ, ಇಷ್ಟು ಖುಷಿ ಕೊಟ್ಟಿರಲ್ಲ ಸಾಕು, ಸುಮ್ಮನೆ ರೀ.
ಇಲ್ಲ, ನನಗೆ ನಿಜ ಹೇಳ್ಬೇಕಂದ್ರೆ ಅರ್ಬಿ, ಯಾಕಂತ ಹೇಳಿದ್ರೆ ನಾನು ಒಂದು ತಾಯಾಗಿ ಎಲ್ಲರಿಗೂ ಅರ್ಬಿ ಕೊಡಿಸ್ಬೇಕನ್ನೋದು ನನಗಿತ್ತು, ನನಗೆ ನನ್ನ ಮನಸ್ಸಿನಾಗ.
ಆಯ್ತು, ಬಟ್ಟೆ ಭಾಳ ಅದಾವು, ಅದಕ್ಕೆ ಬೇಡ.
ಅದ ಹೇಳ್ದಲ್ಲ ನೀವು ಹೊಳ್ಳಿ ನಾವು ಅಂಗಡಿ ಇಡ್ಬೇಕು, ಅರ್ಬಿದ ಅಷ್ಟು ಅರ್ಬಿ ಅದಾವ ಅಂತ ಅನ್ನಕತ್ತಿ.
ಈಗ ಸಣ್ಣ ತಡಿ ಗೀಸರ್ ಅಂದ್ರೆ ಐತಿ, ಅದು ಕಮ್ಮಿ ಇತ್ತು ನಾ ಕೊಡ್ತೇನೆ.
ಈಗ ಇಸ್ಕೊಳ್ಳೋದು ಸರಳ ಅನಿಸ್ತೈತಿ, ಕೊಡೋಬೇಕಾದ್ರೆ ಇಲ್ಲ.
ಅದನ್ನ ತಲೆಯಾಗ ಇಟ್ಕೊಳಕ್ಕೆ ಹೋಗ್ಬೇಡ ನೀನು, ತಲೆಯಾಗ ಇಟ್ಕೊಳಕ್ಕೆ ಹೋಗ್ಬೇಡ ಅದನ್ನ. ಯಾಕಂತ ಹೇಳಿದ್ರೆ ಈಗ ನಿನಗೆ ಹೆಂಗೆ ಮಾಡಿದಿ, ನಮ್ಗೆ ಆರಿಪಗನು ಹಂಗೆ ಮಾಡ್ಬೇಕು ನಾವು, ಹೌದಿಲ್ಲ?
ನಮ್ ಮತ್ ನಮಗ ಹಳ ಅದು.
ಇನ್ನೂ ಅದಾರ, ಇನ್ನೂ ಯಾರು ಕಟ್ತಾರ ಕಟ್ಲಿ ಮನಿ.
ಈಗ ಮತ್ ನೋಡಿಲ್ಲ, ಮಾಸ್ಟರ್ ಬೆಡ್ರೂಮ್ ನಿಂತ್ ಬಿಟ್ಟಾಳಲ್ಲ ಸುಬ್ಬಿ.
ಏ ಬೇಕಾ?
ಮಾಸ್ಟರ್ ಬೆಡ್ರೂಮ್ ಬೇಕಂತ್ರಿ ಆಕಿಗೆ, ಮತ್ತ ತಂಗಿಕಿ
ಅಯ್ಯ ಹ್ಞೂ ಅಂತಾಳ್ರಿ. ಅದಕ್ಕ ಅದ ಹೆದರ್ ಕೊಟ್ಟೈತ್ ನನಗೀಗ.
ಎದ್ರ ಬೇಡ,
ಅದನ್ನ ಪೇಂಟಿಂಗ್ ಕಳಿಸ್ರಿ ನಾಳೆ.
ಖುಷಿಯಾಗಿರಿ.
ಹ್ಞೂ
ಆಯ್ತು ಹೋಗನ್ರಿ ಅನ್ವಾ.
ಹ್ಮ್.
ಹ್ಞೂ ಮನೆಗೆ ಒಮ್ಮೆ ಊಟ ಮಾಡ್ಕೊಂಡು ಹೋಗಂತ್ರಿ. ಅರಿಪ ಚಿಕನ್ ಮಾಡಕತ್ತಾಳೆ, ಚಾಚಾ ಚಿಕನ್ ಕೊಡ್ಸಿ ಬಂದ.
ಏ ಬ್ಯಾಡ ತಗೋ, ಬರ್ತೇನಂತ.
ಹ್ಞೂ ಅಲ್ಲೇ ಉಂಡು ಉಂಡು ಅಂತ ಬರ್ರಿ ಮತ್ತೆ.
ನಾ ಇನ್ನೊಂದ್ಸಲ ಬರ್ತೇವಂತ. ಬೇಡ ಬೇಡ, ನಾನು ಅಲ್ಲಿ ಊರಿಗೆಲ್ಲ ಹೋಗಿ ಬಂದೇನಲ್ಲ ಈಗ.
ಹಾಂ.
ನಾನು ಸ್ವಲ್ಪ ಮನೆಗೆ ಹೋಗೇ ಇಲ್ಲ ಬೆಳಗ್ಗೆ.
ಹೋಗೇ ಇಲ್ಲನ್ನ?
ಬೆಳಗ್ಗೆ 8ಕ್ಕೆ ಮನೆ ಬಿಟ್ಟೇನಿ.
ಹ್ಞೂ.
ಅಷ್ಟು ಊರೆಲ್ಲ ಅಡ್ಡಾಡಿ ಬಂದೀವಿ ಈಗ.
ಹ್ಞೂ.
ಮತ್ತು ನಿಮ್ಮ ಸಬ್ಸ್ಕ್ರೈಬರ್ಗೆ ಹೇಳ್ರಿ ಚಾಚಿ.
ಹಾಂ ಅಮ್ಮ.
ಎಲ್ಲರೂ ಬರಲಿ, 26ನೇ ತಾರೀಕಿಗೆ ಎಲ್ಲರಿಗೂ ಬಾ ಅಂತ ಹೇಳಿ.
ಆಯ್ತು ಆಯ್ತಮ್ಮ. ಅಮ್ಮ.
ನಾನು ಹೇಳಿರ್ತೀನಿ, ಆದ್ರೂ ನೀವು ಹೇಳ್ರಿ, ನಿಮ್ಮ ಮಾತು ಹೇಳ್ತಾರೆ ಭಾಳ.
ಹ್ಞೂ. ಹಾಂ. ಹ್ಞೂ, ನಮಗೊಂದು ಸ್ವಲ್ಪ ಸಬ್ಸ್ಕ್ರೈಬರು ಹೇಳಾಕತ್ರಮ್ಮ, ಏನು ಕೊಡ್ತೀರಿ ನೋಡು ಗಿಫ್ಟ್. ನನಗೆ ಒಂಥರ ಆಗ್ಬಿಡ್ತು, ಅಯ್ಯೋ ನನ್ನ ಮಕ್ಕಳು ನಂದಿದು.
ಇಲ್ಲ, ಹಂಗೆ ತಿಳ್ಕೊಳ್ಳೋದು ಮನೆ ಅಂದಮೇಲೆ ಮತ್ತೆ ಗಿಫ್ಟ್ ಕೊಡೋದು ತಗೊಳ್ಳೋದು ಇದೇ ಇರ್ತೈತಿ.
ಹ್ಞೂ.
ಆದ್ರೂ ಅಷ್ಟು ಹಂಗೇನು ತಿಳ್ಕೊಬೇಡ ಅಂತ ಹೇಳಿ.
ಅಂದ್ರೆ ಅವ್ರಿಗೆ ಗೊತ್ತಿಲ್ಲಲ್ಲ ನಾವು ಹೆಂಗದೀವಿ ಅಂತ ಗೊತ್ತಿಲ್ಲಲ್ಲಮ್ಮ ಅವ್ರಿಗೆ.
ಯಾಕಂದ್ರ ನಮಗ ಮೊದ್ಲೇ ಹೇಳ್ಬೇಕಂದ್ರೆ ಎರಡನೇ ತಾಯಿ ಇದ್ದಂಗೆ ನೀವು.
ಹಾಂ, thank you ಅಮ್ಮ. ಯಾಕಂತ ಹೇಳಿದ್ರೆ ಸಣ್ಣ ಇದ್ದು ರೀ ಇವು ಕೂಸುಗಳು.
ಯಾಕಂದ್ರ ನಮ್ಮವ್ವ ಹೆಂಗ್ ಹುಟ್ಸ್ಯಾಳ ಹಂಗ ನೀವು ಬೆಳ್ಸಿರ್ ನಮಗ, ಅಂಥವ್ರು ನೀವು.
ಹ್ಞೂ.
ಅದಕ್ಕೆ
ಸಣ್ಣ ಸಣ್ಣ ಇದ್ರಿಪ್ಪ ಮಕ್ಳು ರೀ. ನನಗೆ ಅದಿನ್ನೂ ಹೇಳ್ಬೇಕಂದ್ರೆ ಮತ್ತೆ ನನಗೆ ಅಷ್ಟು ಇದಾಕೈತ್ರಿ.
ನಾವು ನಿಮ್ಮ ಕಡೆ ಬಾಯಿ ಬಿಚ್ಚಿ ಚಾಚಿ ನನಗೆ ಅದನ್ನ ಕೊಡಿಸಿ ಇದನ್ನ ಕೊಡಿಸಿ ಅಂತಿರ್ತೇವೆ, ಅವ್ರಿಗೆ ಗೊತ್ತಿಲ್ಲಲ್ಲ.
ಹ್ಞೂ. ಕೇಳ್ತಿರ್ತಾರೆ ಅವರು, ನಾವು ಮಾಡ್ತಿರ್ತೀವಿ, ಅದೆಲ್ಲ ಇದ್ದೇ ಇರ್ತೈತ್ರಿ, ಕಾಮನ್ ರೀ ಅದು. ಅಯ್ಯೋ ಅವ್ರ ಚಾಚಾಗಂತ ಅವ್ರು ಏನು ಮುಜುಗರ ಇಲ್ದಂಗೆ ಇದು ಮಾಡ್ತಾರೆ ಅವರು.
ಹ್ಮ್.
ಹ್ಞೂ.
ಇಲ್ಲ, ಎಲ್ಲ ಚಾಚಿಗಳು ಹಂಗ ಅದ್ರಿ.
ಹ್ಞೂ.
ಯಾಕಂದ್ರ ಎಲ್ಲಾರ್ಗು ಹಂಗ ಇದು ಮಾಡ್ರಿ ನೀವು.
ಹ್ಞೂ.
ಹೇಳ್ರಿ ನೀವು ನಿಮ್ಮ ಸಬ್ಸ್ಕ್ರೈಬರ್ಗೆ.
ಹಾಂ, ಹೇಳೋಣ ಗೊತ್ತಾಗತ್ತೆ ಬಿಡು ಅವ್ರಿಗೆ. ಯಾಕಂದ್ರೆ ಕೆಲವೊಬ್ರು ಇತ್ತಿತ್ತ ಬಂದವ್ರಿಗೆ ಗೊತ್ತಿರಂಗಿಲ್ಲಲ್ಲ, ಹಾಗಾಗಿ ಕಮೆಂಟ್ ಮಾಡ್ತಿರ್ತಾರೆ.
ಹೌದು ಹೌದು.
ಇರಲಿ, ಅದು ಹೇಳ್ಯಾರ ಒಬ್ಬರು ಕಮೆಂಟ್ ಇದು ಮಾಡಿ ಫೋನ್ ಮಾಡಿನೂ ಕಮೆಂಟ್ ಬಗ್ಗೆ ಮಾತಾ.
ಯಾಕಂದ್ರ ಸಬ್ಸ್ಕ್ರೈಬರ್ ನನ್ನ ಸೈಡ್ ಅದಾರಲ್ಲ, ನಾ ಹೇಳೇನ ಅವ್ರಿಗೆ, ಯಾಕೋ ಗಿಫ್ಟ್ ಇನ್ನೂ ಬರ್ವಲ್ ನೋಡ್ರಿ ಅಂತೇಳಿ.
ಹ್ಞೂ. ಹ್ಞೂ. ಇರಲಿ ಇರಲಿ.
ಅದಕ್ಕೆ ಎಲ್ಲಾರು ಕೇಳದಾರ, ಗಿಫ್ಟ್ ಕೊಡ್ರಿ ಫಸ್ಟ್ನೇಕ್ ನೀವು ಅಂತೇಳಿ.
ಹಾಂ, ಇರಲಿ ಇರಲಿ. ಹೋಗನ್ರಿಪ್ಪ ಈಗ ನಾವು ಮನೆಗೆ. ನಸ್ರಿನ್ ಹೋದ್ರಿ, ಸ್ವಲ್ಪ ಬೆಳಗ್ನ್ಯಾಗ ಆಗಿದ್ರೆ ಆಕಿತ್ತ ಆಕಿ ಈಗ ಕರದ್ರಿ. ಮತ್ತು ನಾಳೆ ಎಲ್ಲೆಲ್ಲರೂ ಹೋಗೋದಿರೋದು ಬಾ ಅಂಥೇಳಿ ಅಂದು ಹಾಗಾಗಿ ಬಂದೆ. ಬರ್ರಿ ಹೋಗನ್ರಿ.
ಮಮ್ಮಿ ರೊಟ್ಟಿ ಮಾಡತ್ತಿ?
ಹ್ಞೂ. ಹಾಂ, ರೊಟ್ಟಿ ಮಾಡಕತ್ತೀನಿ ನಾನು. ದಪ್ಪ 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 ಮಾಡಕತ್ತೀನಿ ರೊಟ್ಟಿ. ಪಾಪ ಚಿಕನ್ ಪಲ್ಯ ಮಾಡ್ಯಾಳ ಅಲ್ಲಿ.
ಹಾಂ,
ಮತ್ತೆ ಈಗ ರೊಟ್ಟಿ ಬೇಕಲ್ಲವ. ಚಿಕನ್ ಪಲ್ಯ ಮಾಡೈತಿ ಪಾಪ, ಅದು ಇದು ಮಾಡಿದ್ ಬ್ಯಾಳಿ ಪಲ್ಯ ಮಾಡೈತಿ. ಲೈಟ್ರ್ ಹಚ್ಬೇಕಿಲ್ಲ ಅಂತ. ಬ್ಯಾಳಿ ಪಲ್ಯ ಮಾಡ್ಯಾಳಕಿ. ಎಣ್ಣೆ ಭಾಳ ಹಾಕಿ ಅನ್ನೋ ಚಿಕನ್ ಪಲ್ಯಕ್ಕೆ.
ಕರೆಕ್ಟ್ ತಗೋ.
ಕರೆಕ್ಟ್ ಐತೆ. ಹ್ಞೂ, ಅನ್ನನೂ ಮಾಡಿ ಎಲ್ಲ ಮಾಡಿ ಬೇಳೆ ಸಾರದು. ಮತ್ತು ಸ್ವಲ್ಪ ರೊಟ್ಟಿ ಒಂದಿಷ್ಟು ಮಾಡಿಬಿಟ್ರೆ ಹೌದಿಲ್ಲ.
ಹ್ಞೂ,
ಹ್ಞೂ, ನಸನಪ್ಪ ಮಸ್ತ್ ಐತಲ್ಲ.
ಚಲೋ ಆಗೈತಿ.